ಅಂಥ ಸಿದ್ದನೇ ಇವನು shriramapura kitty ಹೊಡೆದ್ಬಿಟ್ಟ ಅಂದರೆ ಅಲ್ಲಿಗೆ ಇವ್ರದ್ದು ಸಿಕ್ಕಾಪಟ್ಟೆ ಮೀಟ್ರ್ ಮೇಲ್ಕ್ ಹೋಗ್ಬಿಡ್ತು. ಸಿದ್ದು ನೋಡಿದವ್ರೆ ಅಂದರೆ ಅಲ್ಲಿಗೆ ಇವರು ಸಿದ್ದನ ಮೇಲೆ ಹೋಗ್ಬಿಟ್ರು. ಅಂಡರ್ವರ್ಲ್ಡಲ್ಲಿ ಹಂಗೇನೆ. ಮುಂದೆ ಏನು ಹಿಂಗಾಯ್ತದ ತಾಳೊಂದು ಬಂದಿದೆ ಇಲ್ಲಿ ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ಬಂದಿದೆ, ಹೊಡೆದಾಕ್ಬಿಡ್ತಾನೆ ನನ್ನ ಮಗ. ಎಲ್ಲ ಹೊಡೆದು ಮಿಷಿನ್ ಗಿಷಿನ್ ಎಲ್ಲನೂ ಅವನು ನಂಜುಂಡ ಗಬ್ಬೆ ಬುರ್ಸ್ ಹೊಡೆದ್ಬಿಟ್ಟು ಚಿಂದಿ ಮಾಡಿಬಿಟ್ಟು ಹೊಟ್ಟೋಗ್ಬಿಡ್ತಾನೆ.
ಹೌದಾ?
ಫಟ್ ಅಂತ ಸೆಂಟ್ರಲ್ ಜೈಲ್ ಹತ್ರ ಬಂದು ಚಾರೆ ವಾರ್ಡ್ ನನ್ನ ಮಗನ ಚಿಂದಿ ಎಬ್ರಿಸ್ಬಿಡ್ತಾನೆ.
ಓ, ಕಿಟ್ಟಿ ಅದಕ್ಕೆ ಬಂದಿರ್ತಾನೆ ಸರ್ ನೋಡೋಕ್ಕೆ?
ನಂಜುಂಡ ನೋಡಕ್ಕೆ ಬರ್ತಾನೆ, ಬಂದಿರ್ತಾನೆ. ಅವಾಗ ಜೇಕೆ ಗೊತ್ತಾಗ್ಬಿಡ್ತದೆ, ನನ್ನ ಮಗನೇ ಇವನು ನನ್ನ ವೈರಿ ನೋಡೋಕೆ ಹೋದ್ನಲ್ಲ, ನಾನು ಇವನ ಕೇಸಲ್ಲಿ ಅವ್ನಿಗೆ ಹೊಡೆದು ಜೈಲಿಗೆ ಹೋಗಿ ಇಷ್ಟೆಲ್ಲ ಸಹಾಯ ಮಾಡಿದ್ದೀನಿ, ನಮ್ಮ ಅವನು ಮತ್ತೆ ಅಲ್ಲಿ ಹೋಗೋನಲ್ಲ ಇವನು ಎಂಥವನಿರ್ಬೋದು, ಇವನು ನಮಾಕರಮ್ಮ ಅಂತ ಹೇಳ್ಬಿಟ್ಟು ಏನು ಮಾಡ್ಬಿಡ್ತಾನೆ. ಅವತ್ತಿಂದ ಪುರುಷೋತ್ತಮ್ ಅಂತ, ನಾಗರಾಜು ಪುರುಷೋತ್ತಮ್ ಅಂತ ಮೀಸೆ ಅಂತ ನನ್ನ ಪುಸ್ತಕದೆಲ್ಲ ಇದೆ. ಅವರಿಬ್ಬರು ಅವರು ರಿಯಲ್ ಕಬಡ್ಡಿ ಪ್ಲೇಯರ್ಗಳು.
ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು hardcore securities.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವರ್ಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಬೆಂಗಳೂರು ಅಂಡರ್ವರ್ಲ್ಡ್ ಕಥಾನಕವನ್ನು ನಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದಾರೆ ನಮ್ಮ ಪ್ರೀತಿಯ ನಿವೃತ್ತ SP SK Umesh sir. Sir, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ ಸರ್.
ಸೊ ನಾವು ಬೆಂಗಳೂರು ಅಂಡರ್ವರ್ಲ್ಡ್ ಕಥಾನಕವನ್ನು ಹೇಳ್ಕೊಂಡು ಬರ್ತಾ ಇದ್ದೀವಿ. ಮಧ್ಯ ಮಧ್ಯದಲ್ಲಿ ಒಂದೆರಡು ಜನ ಇದನ್ನು ಯಾಕೆ ಹೇಳ್ತೀರಿ ನೀವು ಅಂತಲೂ ಕೆಲವೊಬ್ರು ಅಂತಾರೆ. ನಾವು ಅದನ್ನು ಫಸ್ಟ್ ಎಪಿಸೋಡಲ್ಲೇ ಹೇಳಿದ್ದೀವಿ ಇದ್ರ ಏನು ಉದ್ದೇಶ ಅಂಥೇಳಿ. ಸೊ ಇದು ನನಗನ್ಸುತ್ತೆ ಬೆಂಗಳೂರು ಅಂಡರ್ವರ್ಲ್ಡ್ ಜೊತೆಗೆ ನಾವು ಏನು ಸೈಡ್ ರೀಲ್ ಮಾಡ್ತಾ ಇದ್ದೀವಿ, ದಯವಿಟ್ಟು ಅದನ್ನು ಕೂಡ ನೀವು ತಪ್ಪದೇ ನೋಡಿ. ಯಾಕೆಂದರೆ ಭಾಳಷ್ಟು ಯೂಸ್ಫುಲ್ ಆಗಿರುವಂಥ ವಿಚಾರಗಳನ್ನ ನಾವು ಚರ್ಚೆ ಮಾಡ್ತಾ ಇದ್ದೀವಿ because of ನಿಮ್ಮ ಪ್ರಶ್ನೆಗಳು. ನೀವು ಪ್ರಶ್ನೆಗಳು ಒಳ್ಳೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದರೆ ಅದಕ್ಕೆ ಒಳ್ಳೆ ಉತ್ತರಗಳನ್ನ ಸರ್ ಕೊಡ್ತಾ ಇದ್ದಾರೆ. ದಯವಿಟ್ಟು ಬೆಂಗಳೂರು ಅಂಡರ್ವರ್ಲ್ಡ್ ಮತ್ತು ಬೆಂಗಳೂರು ಅಂಡರ್ವರ್ಲ್ಡ್ ಸೈಡ್ ರೀಲ್ ಎರಡನ್ನೂ ದಯವಿಟ್ಟು ಕಂಟಿನ್ಯೂಸ್ ಆಗಿ ನೋಡಿ ಮತ್ತು ಶೇರ್ ಮಾಡಿ. ಯಾಕೆಂದರೆ ಕಾನೂನಿನ ಬಗ್ಗೆ ತಿಳ್ಕೊಳ್ಳೋದು ಖಂಡಿತ ತಪ್ಪಲ್ಲ ಅನ್ನೋದನ್ನು ಯಾವಾಗಲೂ ಹೇಳ್ತಾರೆ. ಅಪರಾಧಗಳನ್ನು ಮಾಡೋದು ತಪ್ಪು, ಅಪರಾಧಗಳ ಬಗ್ಗೆ ತಿಳ್ಕೊಳ್ಳೋದು ಖಂಡಿತ ತಪ್ಪಲ್ಲ. ಯಾಕಂದ್ರೆ ನಾವು ಅದಕ್ಕೆ ಬಲಿಪಶು ಆಗದಂಗೆ ತಪ್ಪಿಸ್ಕೊಳ್ಳೋಕ್ಕೆ ಆ ಜ್ಞಾನ ಅರಿವು ನಮಗೆ ಹೆಲ್ಪ್ ಮಾಡುತ್ತೆ. ಏನಂತೀರಿ ಸರ್?
ಅವಾಗ ಈ ಅಂಡರ್ವರ್ಲ್ಡ್ಗಳಿಂದ ಹೌದು, ಇದೇನು ದೊಡ್ಡ ವೇದಾಂತನ ಇಲ್ಲ ಏನಾದರೂ ಇದು ಭಾಳ ಭಗವದ್ಗೀತೆನ ಹಾಗೆ ಹೀಗೆ ಅಂತ ಕೇಳ್ತಾರೆ. ಅದು ಸತ್ಯನೂ ಸಹ ಅವ್ರು ಕೇಳೋದು, ಇದರಲ್ಲಿ ಏನು ಪ್ರಯೋಜನ ನಾವು ತಿಳ್ಕೊಂಡ್ರೆ ಹಾಗೆ ಹೀಗೆ ಅಂದ್ಬಿಟ್ಟು ಅಂತ. ಒಂದಲ್ಲ ಒಂದು ದಿವಸ ಜೀವನದಲ್ಲಿ ಇದ್ರೊಳಗಡೆಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಬಂದೇ ಬರ್ತದೆ. ಆವಾಗ ಇದು ಸಹಾಯಕ್ಕೆ ಬರ್ತದೆ. ಅಂದರೆ ಯಾಕೆ ಫೇಸ್ ಮಾಡ್ಬೋದು, ನಾವೇನು ಇದು ವಿರುದ್ಧವಾಗಿ ಯಾಕೆ ತಕ್ಷಣ ಹಂಗೆ ಕ್ರಮ ಜರುಗಿಸ್ಬೋದು, ಆಮೇಲೆ ಇದಕ್ಕೆ ಅವ್ರು ಮಾಡ್ತಾವ್ರೆ ಅಂದರೆ ನಾವು ಅವ್ರ ವಿರುದ್ಧವಾಗಿ ಹೋಗಬೇಕಾ ಬೇಡವಾ, ಅದಕ್ಕೆ ಬೇರೆ ಆದಂಥ ನಾವು ವ್ಯತಿರಿಕ್ತ ಮಾರ್ಗ ಯಾವುದು ಹುಡುಕಿ ಇದನ್ನ ಸದೆ ಬಡಿಬೇಕು ಅನ್ನುವಂಥ ಅವ್ರಿಗೆ ಎಲ್ಲೋ ಒಂದು ಆತ್ಮಸ್ಥೈರ್ಯ ಜಾಸ್ತಿ ಬರುತ್ತೆ ನೋಡಿದರೆ. ನೋಡಲಿಲ್ಲ ಅಂದರೆ ಅವ್ರಿಗೆ ಇದೆಲ್ಲ ಹೊಸದೇ, ಎಲ್ಲೂ ಕೇಳಿರಲ್ರು, ಎಲ್ಲೂ ನೋಡಿರಲ್ರು, ಏನು ಈ ಥರ ಅನ್ನುವಂಥ ಗಾಬರಿನಲ್ಲೇ ಅವರು ಎಲ್ಲ ಕಳ್ಕೊಬಿಡ್ತಾರೆ.
ಕರೆಕ್ಟ್,
ಆ ಕಾರಣಕ್ಕೆ ತಿಳ್ಕೊಳ್ಳೋದು ಅದೇನು ಅಪರಾಧ ಏನಲ್ಲ ಖಂಡಿತವಾಗ್ಲೂ. ಯಾರು ಆಸಕ್ತಿ ಇರ್ತದೋ, ಯಾರು ಇದ್ರ ಬಗ್ಗೆ ಬೇಕು, ಹೌದು ಈ ಥರದ್ದೆಲ್ಲ ತಿಳ್ಕೊಬೇಕು ಅನ್ನುವಂಥದ್ದು. ಆಮೇಲೆ ಎಲ್ಲೋ ಹೋಗ್ತಾ ಇರುವಂಥ ಸಮಯದಲ್ಲಿ ಹೌದು ಈ ಥರದ್ದೆಲ್ಲ ಕೇಳಿಕೊಂಡು ಹೌದು ಬೇಕಿದು ನಮಗೆ ಅನ್ನುವಂಥದ್ದು ಏನೋ ಕೇಳೋಕೆ ಬದಲಾಗಿ ಇದನ್ನು ಕೇಳ್ಕೊಂಡ್ರೆ ಯಾವತ್ತೂ ಒಂದು ದಿವಸ ಉಪಯೋಗಕ್ಕೆ ಬರುತ್ತೆ.
ಖಂಡಿತ. ಆಮೇಲೆ ಯಾಕೆಂದರೆ ಸರ್ ಹೇಳಿದ್ದು ಒಂದು ತುಂಬ ಒಳ್ಳೆ ಮಾತು. ಯಾಕೆಂದರೆ ಒಂದಲ್ಲ ಒಂದು ಪ್ರಸಂಗದಲ್ಲಿ ನಮಗೆ ಯಾರೋ ಮೋಸ ಮಾಡೋಕ್ಕೆ ಬಂದೇ ಬರ್ತಾರೆ ನಮ್ಮ ಲೈಫಲ್ಲಿ, ಕರೆಕ್ಟಾ ಸರ್?
ಹೌದು
ಈಗ ನೋಡಿ ಸರ್, ಫಾರ್ ಎಕ್ಸಾಂಪಲ್ ಮೊನ್ನೆ ಗುಲ್ಬರ್ಗದೊಬ್ಬರು ಪ್ರೊಫೆಸರು ಸರ್ KPSCಗೆ KPSCಗೆ ಮೆಂಬರ್ ಮಾಡ್ತೀನಿ ಅಂತ ಹೇಳಿ ಅವ್ರ ಹತ್ರ 4 ಕೋಟಿ ರೂಪಾಯಿ ತೊಗೊಂಡಿದ್ದಾರೆ. ಏನು ಮಾಡ್ತೀರಾ? ಸೊ ಅಂದರೆ ನೀವು ಏನೋ ಒಂದು ಎಕ್ಸಾಮ್ ಕೊಡ್ತಾ ಇದ್ದೀರಾ, ನೀವು ಯಾವುದೋ ಜಾಬ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ, ನೀವು ಏನೋ ವ್ಯವಹಾರ ಮಾಡ್ಬೇಕು ಅಂದ್ಕೊಂಡಿದ್ರೆ, ಯಾವುದೋ ಲೈಸೆನ್ಸ್ ಬೇಕು, ಎಲ್ಲ ಟೈಮಲ್ಲೂ ನಿಮ್ಮನ್ನು ಬಲಿಕ ಬಕ್ರ ಮಾಡೋಕ್ಕೆ ಯಾರೊಬ್ಬರು ಕಾಯ್ತಾನೆ ಇರ್ತಾರೆ. ನಿಮ್ಗೆ ಅದ್ರ ಬಗ್ಗೆ ಒಂದು ಸಂಶಯ ಇದ್ದರೆ ಅದು ಸರಿನಾ ತಪ್ಪಾ ಇಲ್ಲ ಇದು ಅಂದರೆ ನಾನು ಹೇಳೋದು ಆ ಸಂಶಯ ದೃಷ್ಟಿ ಕೊಡೋದು ಈ ಒಂದು ಕಾರ್ಯಕ್ರಮ ನನ್ನ ಪ್ರಕಾರ. ನೀವು ಯಾರನ್ನೂ ಬ್ಲೈಂಡಾಗಿ ನಂಬಲ್ಲ. ಆ ದೃಷ್ಟಿಯಿಂದ ಇದು ಭಾಳ ಯೂಸ್ಫುಲ್ ಅಂತ ನನಗನ್ಸುತ್ತೆ. ಇನ್ನೊಂದು, ನಾನು ನಿನ್ನೆ ಕನ್ನಡಪ್ರಭದಲ್ಲಿ ಸರ್, ಒಬ್ಬ ತಾಯಿ ತನ್ನ ಇಬ್ಬರು ಅಪ್ರಾಪ್ತ ಮಕ್ಕಳನ್ನ ಚೈನ್ ಸ್ನ್ಯಾಚಿಂಗ್ಗೆ ಮಾಡಿಸ್ತಾಳೆ ಸರ್.
ಹೌದು
ಇಂಥ ಪ್ರಕರಣಗಳು ಬಹುಶಃ ಜಗತ್ತಲ್ಲಿ ನಾನು ಅದನ್ನು ಕೇಳದೇ ಇದ್ದರೆ, ಓದದೇ ಇದ್ರೆ ಗೊತ್ತೇ ಆಗಲ್ಲ ಈ ಥರದ್ದೆಲ್ಲ ಇರುತ್ತೆ ಅಂತ ಹೇಳಿ.
ಹೌದು, ಇದಾವೆ ಸರ್ ತುಂಬ ಥರದವರು ಮಕ್ಳು, ಚಿಕ್ಕ ಮಕ್ಕಳುಗಳನ್ನ ಮೈನರ್ ಏಜ್ ಇದರಲ್ಲಿ ಅಫೆನ್ಸ್ಗಳು ಮಾಡಿಸ್ತಕ್ಕಂಥದ್ದು ಅದೊಂದು ಸಂಘಟನಾತ್ಮಕವಾಗಿ ಮಾಡ್ತಕ್ಕಂಥದ್ದೇ ಇದೆ. ಈಗ ಬೇರೆ ಬೇರೆ ರಾಜ್ಯಗಳಿಂದ ಗುಂಪು ಗುಂಪು ಬರ್ತಾರೆ, ಮಕ್ಕಳುಗಳ ಕಡೆಯಿಂದ ಮೊಬೈಲ್ಗಳು ಮಾರ್ಕೆಟ್ಗಳಲ್ಲಿ ಕದಿಸ್ತಾರೆ. ದಾವಣಗೆರೆಯಲ್ಲಿ ಒಂದು ಗ್ಯಾಂಗ್ ಇದೆ, ಆಂಧ್ರದಿಂದ ಅಂತೂ ಒಂದು 8-10 ಗುಂಪುಗಳು ಬರ್ತಾರೆ. ಅಲ್ಲಿ ಒಂದು ಗೋರಂಟ್ಲ ಅಂತ ಒಂದು ಊರು, ಆ ಭಾಗದಿಂದ ಫುಲ್ಲು ಟೀಮ್ ಟೀಮೇ ಬರ್ತಾರೆ. ಮಕ್ಕಳುಗಳು ಬಿಟ್ಬಿಡ್ತಾರೆ ಸಣ್ಣ ಮಕ್ಕಳುಗಳಿಗೆ. ಅವ್ರು ಈಸಿಯಾಗಿ ಅಂದರೆ ಎಲ್ಲ 8 ವರ್ಷ, 9 ವರ್ಷ, 6 ವರ್ಷ, 7 ವರ್ಷ ಏನೂ ಮಾಡಲ್ಲ.
ಸಣ್ಣ ಮಕ್ಕಳಂದ್ರೆ ಎಷ್ಟು ಸರ್? ಹೌದಾ? ನಾವು ಸಂಶಯನೂ ಪಡಲ್ಲ ಅವ್ರ ಮೇಲೆ.
ನೀವು ಸುಮ್ಮನೆ ಹಂಗೆ ನಿಂತಿರ್ತಾರೆ, ಪಟ್ಟಂತ ಹಿಂಗೆ ಪೇಪರ್ ಮೇಲೆ ಪೇಪರ್ ಇಟ್ಬಿಟ್ಟು ನೀಟಾಗಿ ಹಿಂಗೆ ಎತ್ಕೊಂಡು ಬಂದುಬಿಡ್ತಾರೆ. ಪೇಪರಲ್ಲಿ ಬಿಟ್ಬಿಡ್ತಾರೆ, ಪೇಪರ್ ಮೊಬೈಲ್ ಮೇಲೆ ಇಟ್ಬಿಡ್ತಾರೆ. ಹಿಂಗೆ ತಂದಿದ್ದು ಹಿಂಗೆ ಎತ್ಕೊಂಡು ಆ ಮೊಬೈಲ್ ಬಿಟ್ಬಿಟ್ಟು ಬಂದುಬಿಡ್ತಾರೆ. ನಿಮ್ಗೆ 2 ಸೆಕೆಂಡಲ್ಲಿ ಏನಾಯಿತು ಅಂತಲೂ ಗೊತ್ತಾಗಲ್ಲ. ಅದಾದಮೇಲೆ ಅವ್ರ ಮೇಲೆ ಕ್ರಮ ಜರುಗಿಸೋದಿರ್ತಿದ್ದಾರೆ. ಚಿಕ್ಕ ಮಕ್ಕಳುಗಳು ಭಾಳ ಕಷ್ಟ, ಅದನ್ನೆಲ್ಲ ಭಾಳ ಚೆನ್ನಾಗಿ ತಿಳ್ಕೊಬಿಟ್ಟವ್ರು ಅವರು. ಕಾನೂನಿಂದ ಹೆಂಗೆ ತಪ್ಪಿಸ್ಕೋಬೇಕು, ಯಾವ ಥರ ಮಾಡಬೇಕು ಅಂತೇಳಿ ಭಾಳ ಎಲ್ಲ ಥರವಾದಂಥ ಮೆಕ್ಯಾನಿಸಮ್ ಮಾಡ್ಕೊಬಿಟ್ಟಿದ್ದಾರೆ ಅವರು.
ಸೊ ಸರ್ ಒಂದು ಹೇಳಿದ್ದು ತುಂಬ ಇಂಟ್ರೆಸ್ಟಿಂಗ್. ಅಂದರೆ ಅಪರಾಧ ಕೃತ್ಯಗಳನ್ನ ಎಸ್ಗೋರು ಫಸ್ಟು ನಾಲೆಜ್ ಪಡ್ಕೊತಾರೆ, ಅದರಿಂದ ಹೇಗೆ ಎಸ್ಕೇಪ್ ಆಗಬೇಕು ಅಂತ. ಹೀಗಾಗಿ ಅವ್ರಕಿನ್ನ ಜಾಸ್ತಿ ನಾಲೆಜ್, ಅವ್ರಕಿನ್ನ ಮುಂಚೆ ನಾವು ಪ್ರಿಪೇರ್ ಆಗಿದ್ದರೆ ನಾವು ಅದಕ್ಕೆ ಬಲಿಪಶು ಆಗೋದು, ಅದರಿಂದ ಅನುಭವಿಸೋದು ತಪ್ಪುತ್ತೆ ಅನ್ನೋ ಮಾತನ್ನು ಹೇಳ್ತಾ ನಾನು ಮತ್ತೆ ಇವತ್ತಿನ ಎಪಿಸೋಡ್ಗೆ ಬರ್ತೀನಿ. ಸರ್, ಕಳೆದ ಸಂಚಿಕೆಯಲ್ಲಿ ನಾವು ಸಿದ್ದನ ಮರ್ಡರ್ ಕೇಸ್, ಸಿದ್ಧ ಮತ್ತು ಛೋಟಾ ಪ್ರಕಾಶ ಅವರಿಬ್ಬರು, ಚೋಟು ಪ್ರಕಾಶ್ ಅವರಿಬ್ಬರು ಮರ್ಡರ್ ಮಾಡಿರೋದನ್ನು ಮತ್ತು shriramapura kitty ಸರೆಂಡರ್ ಆಗಿರೋದು, shriramapura kitty ಆಮೇಲೆ ಜೇಡ್ರಳ್ಳಿ ಕೃಷ್ಣಪ್ಪ ಆಮೇಲೆ ಒಂದಷ್ಟು ಜನ ಎಲ್ಲ ಸೇರ್ಕೊಂಡು ಮಾಡಿರೋದು ಮತ್ತು
ಹೌದು, ಚೋಟು ಪ್ರಕಾಶ್.
ಸರೆಂಡರ್ ಆಗಿರೋದು, ಯಾರೋ shriramapura kitty ಸರೆಂಡರ್ ಆಗಿರೋದು ನೀವು ಹೇಳಿದ್ರಿ. ಆಮೇಲೆ ಅವ್ರು ಜೈಲಿಗೆ ಹೋದ್ರು ಅಂತ ಹೇಳಿದ್ರಿ.
ಹೌದು.
ಸೊ ಏನಿದು ಎಲ್ಲಿಗೆ ಹೋಗುತ್ತೆ ಸರ್ ಮುಂದೆ ಸರ್ ಇದು?
ನೋಡಿ, ಜೈಲಿಗೆ ಹೋದರು. ಜೈಲಲ್ಲಿ ಇವೇನು ಭಾಳ ತುಂಬ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಭಾಳ ಕಷ್ಟದ ಕೇಸ್ಗಳಿವೆಲ್ಲ.
ಓಕೆ,
ಆ ಕಾರಣಕ್ಕೆ ಏನಾಗುತ್ತೆ, ಲ್ಯಾಕ್ ಆಫ್ ಎವಿಡೆನ್ಸ್ಗಳು ಅದೆಲ್ಲ ಅಡ್ವಾಂಟೇಜ್ ಆಗ್ಬಿಟ್ಟು ಅವ್ರಿಗೆಲ್ಲ ಮ್ಯಾಕ್ಸಿಮಮ್ 2.5-3 ತಿಂಗಳಲ್ಲಿ ಬೇಲ್ ಸಿಕ್ಬಿಟ್ಟು ಈಚೆ ಬಂದ್ಬಿಟ್ಟಿರ್ತಾರೆ.
2.5-3 ತಿಂಗಳು ಅಷ್ಟೇ.
ಮೂರು ಅಷ್ಟೇ ಅಷ್ಟೇ. ಎಲ್ಲ ಲ್ಯಾಕ್ ಆಫ್ ಎವಿಡೆನ್ಸಲ್ಲಿ ಚಾರ್ಜ್ ಶೀಟ್ಗಳಿನ್ನೂ ಹಾಕಿ ಏನೋ ಒಂದು ಮಾಡಿ ಕಳಿಸ್ಕೊಡ್ತಾರೆ. 90 ಡೇಸ್ ಆಗುತ್ತೆ. ಚಾರ್ಜ್ ಶೀಟ್ ಹಾಕಿದ ತಕ್ಷಣ ಇಮಿಡಿಯೇಟಾಗಿ ನೋಡ್ತಾರೆ, ಏನೋ ಬೇಕು ಅಂದರೆ ಗೊತ್ತಾಗುತ್ತೆ ಅವ್ರಿಗೆ. FIR ಹೆಸರಲ್ಲಿ ಇಲ್ಲ ಅಂತಾರೆ, ಮರ್ಡರ್ ಮಾಡೋರ್ದು ಏನೂ ಇಲ್ಲ ಅಂತಾರೆ. ಈಗೆಲ್ಲ ಅಡ್ವಾಂಟೇಜ್ ತೊಗೊಂಡು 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 ಎಲ್ಲ ಬಂದ್ಬಿಡ್ತಾರೆ. ಬಂದ್ಬಿಟ್ಟಾದ್ಮೇಲೆ ಏನಾಗುತ್ತೆ, ಕೃಷ್ಣಪ್ಪ ಅವನದೇ ಆದಂಥ ಒಂದು ಟೀಮ್ ಒಳಗಡೆ ಅವನು ಏನು ಹಿಂಗಾಗೋಯ್ತಲ್ಲ ಅಂತ ಜೈಲಿಗೆ ಹೋಗ್ಬಿಟ್ಟು ಬಂದ್ಬಿಟ್ಟಾದ್ಮೇಲೆ ಒಂದು ಬೇರೆ ಥರ ಒಂದು ಸ್ಟ್ಯಾನ್ಸ್ ತೊಗೊಳಕ್ಕೆ ಶುರು ಮಾಡ್ತಾನೆ. ಏನು ಈಗಾಯ್ತಲ್ಲ, ಎಂಥದ್ದು ಮಾಡೋದು ಈಗ, ಏನು ಪೂರ್ವ ಪ್ರಮಾದದಲ್ಲಿ ನಾನು ಸೇರ್ಕೊಬಿಟ್ನಲ್ಲ ನಾನು, ಈಗ ಜೈಲಾಯಿತು, ಇವಾಗ ಬೇರೆ ಬೇರೆಯವರೆಲ್ಲ ಅಲ್ಲೂ ಕೆಲವಷ್ಟು ಜನ ಜೈಲಿಗೆ ಹೋದಾದ್ಮೇಲೆ ಅಲ್ಲಿಯವರೆಲ್ಲ ಸುಮಾರು ಜನ ಎಲ್ಲ ಸಂಪರ್ಕಕ್ಕೆ ಬಂದರು. ಆಚೆ ಬಂದರೆ ಈ ಕೆಲಸ ಇಲ್ಲ, ಇಲ್ಲಿ ಕೆಲಸದಿಂದ ತೆಗೆದಾಕ್ಬಿಟ್ಟಿದ್ದಾರೆ. ಆಮೇಲೆ ಈಗ ಇನ್ನು ಯಾರ ಜೊತೆ ಹೋಗಬೇಕು, ಹೋದ್ರೆ ಏನು ರೌಡಿಸಮೇ ಮಾಡಬೇಕು ಇನ್ನು. ಆಮೇಲೆ ಹೋದವರೆಲ್ಲ ಹಿಂಗೆ ಇಂಥ ಸಿದ್ದು ನೋಡಿದವ್ರೆ ಅಂತ ಹೇಳಿದ್ರೆ ಅಲ್ಲಿಗೆ ಇವರು ಸಿದ್ದನಿಗಿಂತ ದೊಡ್ಡವರಾಗ್ಬಿಟ್ರು. ಸಿದ್ಧ ಕಾಲಕ್ಕೆ ಯಾವ ಮಟ್ಟಕ್ಕಿದ್ದ ಅಂದರೆ ಏನು ಎಲ್ಲೋದ್ರೂ shriramapura kitty ಇವನು, ನಾವು ಹೇಳಿದೆ ನೀವು ಬಾಪೂಜಿ ಸ್ಕೂಲ್ ಹತ್ರ ಒಡೆದ ಕಪ್ಪನೆ ಕಿತ್ ಅಂತ ಅದೇ ಕೆಲಸ. ಅದೇ ಥರನೇ ಸುಮಾರು ಕಡೆ ಕಬಡ್ಡಿ ಎಲ್ಲಿ ನಡೀತಾವ ಅಂತ ಕಡೆ ಹೊಡೆದ್ಬಿಟ್ಟು ಕಿತ್ಕೊಂಡೋಗ್ಬಿಡುವಂಥ ಗ್ಯಾಂಗ್ ಸಿದ್ದನ ಹತ್ರ ಇತ್ತು. ಭಾಳ ಖತರ್ನಾಕ್ ಗ್ಯಾಂಗ್ ಅದು. ಅಂಥ ಸಿದ್ದನೇ ಇವನು shriramapura kitty ಹೊಡೆದ್ಬಿಟ್ಟ ಅಂದರೆ ಅಲ್ಲಿಗೆ ಇವ್ರದ್ದು ಸಿಕ್ಕಾಪಟ್ಟೆ ಮೀಟ್ರ್ ಮೇಲ್ಕ್ ಹೋಗ್ಬಿಡ್ತು. ಸಿದ್ದು ನೋಡಿದವ್ರೆ ಅಂದರೆ ಅಲ್ಲಿಗೆ ಇವರು ಸಿದ್ದನ ಮೇಲೆ ಹೋಗ್ಬಿಟ್ರು. ಅಂಡರ್ವರ್ಲ್ಡಲ್ಲಿ ಹಂಗೇನೆ. ಅವಾಗ ಅವ್ನಿಗೆ ಬರ್ತಕ್ಕಂಥ ಆದಾಯದ ಮೂಲ ಜಾಸ್ತಿ ಆಗೋಯ್ತದೆ, ಸಿದ್ದನಿಗೆ ಏನೇನು ಬಂತು ಅದೆಲ್ಲ ಬರೋಕ್ಕೆ ಶುರು ಆಗ್ಬಿಡ್ತದೆ. ಈ ಥರದ್ದೆಲ್ಲ ಚಟುವಟಿಕೆಗಳು ಚಿತ್ರಣನೇ ಬೇರೆ ಥರ ಆಗ್ಬಿಡ್ತದೆ. ಅವನ ಬದಲಾವಣೆ. ಆಮೇಲೆ ಬೇರೆ ಅಂಡರ್ವರ್ಲ್ಡ್ಗಳು ನೋಡ್ತಕ್ಕಂಥದ್ದೇ ಬೇರೆ ಥರದಲ್ಲಿ ನೋಡೋಕೆ ಶುರು ಮಾಡ್ತಾರೆ. ಈ ಸಿದ್ದನ್ನೇ ಹೊಡೆದವನೇ ಅಂದರೆ ಇವ್ನು ಎಂಥ ಪಂಟ್ರಿ ಇರ್ಬೇಕಾ ಅವನು ಅಂತೇಳಿ ಅವನ ಹಿಂದೆ ಪಡೆ ಬೆಳಿಗ್ಗೆ ಶುರುವಾಗ್ತದೆ. ಅವಾಗ ನಮ್ಮ ಬಾಸ್ ಯಾರು ಅಂತ ಅಂದರೆ ಕಿಟ್ಟಿ, ನಮ್ಮ ಬಾಸ್ ಯಾರು ಅಂದರೆ JK ಅಂತ ಹೇಳ್ಕೊಳ್ಳೋಕ್ಕೆ ಇವನು ಗೊತ್ತಿಲ್ಲದಂಗೆ ಒಂದು ಅಶರೀರವಾದಂಥ ಗುಂಪು ಪ್ರಾರಂಭ ಆಗುತ್ತೆ. ಇವನು ಗೊತ್ತೇ ಇರೋದಿಲ್ಲ. ಈ ಗ್ಯಾಂಗ್ ಲೀಡರ್ಗಳಿಗೆ ಹಲವಾರು ಇವನು ಫಾಲೋ ಮಾಡ್ತಾ ಇರುವಂಥ ಜನನೇ ಗೊತ್ತಿರೋದಿಲ್ಲ. ಲೀಡರ್ಗಳಾಗುವಂಥದ್ದು ಗ್ಯಾಂಗ್ ಲೀಡರ್ ಆದಾಗ ಹಲವಾರು ಕಷ್ಟಗಳನ್ನ ಯಾಕೆ ಅನುಭವಿಸ್ತಾರೆ ಅಂತಂದರೆ, ಇವರು ಹಿಂದೆ ಇರ್ತಕ್ಕಂಥ ಬಾಲಂಗೋಚಿಗಳು ಮಾಡ್ತಕ್ಕಂಥದ್ದಕ್ಕೆ ಏನು ಅವ್ರು ಹೇಳ್ಕೊಂಡೇ ಹೊಡಿತಾರೆ, ಏ ನಾವು ಯಾರು ಗೊತ್ತಾ JK gang, ಯಾರು ನಾವು ಯಾರು ಗೊತ್ತಾ ಕಿಟ್ಟಿ ಗ್ಯಾಂಗ್ ಅಂತ ಹೇಳ್ಕೊಂಡು ಅಂತ. ಆವಾಗ ಇವನು ಗೊತ್ತಿಲ್ಲ ಅಂದ್ರೂ ವಿಧಿಯಲ್ಲಿ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕಾಯ್ತದೆ, ಹೌದು ನಮ್ಮ ಹುಡುಗರೇ ಕೊನೆ ಅವ್ರು ಮಾಡಿರೋದು ಅಂತ ಅಂದ್ಬಿಟ್ಟು ಅಂತ. ಆ ಮಟ್ಟದ ಇವರು ಒಂದು ವಿಷ ಸುಳಿಗೆ ಇವ್ರು ಸಿಗಾಕೊಂಡ್ಬಿಡ್ತಾರೆ. ಆ ಸಮಯದಲ್ಲಿ ಏನಾಗ್ತಿತ್ತು, ಆಗ ಈ JK ಏನು ಮಾಡ್ತಾನೆ, ಏನು ಮಾಡೋದಲ್ಲ ಈಗ ಅಂಥೇಳಿ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ದುಡ್ಡು ಗಿಡ್ಡು ಹಂಚಿ, ಇಲ್ಲಿ ನಮ್ಮ ಬನಶಂಕರಿ ಬರುತ್ತೆ ನೋಡಿ ಯಾರಬ್ ನಗರ, ಆ ಕಡೆ ಕೆಳಗಡೆ ಒಂದು ಯಾವುದೋ ಡಿಸ್ಪ್ಯೂಟು ಒಂದು ಹಾಗೆ ಅಣ್ಣ ತಮ್ಮಂದಿರುಗಳಿಗೆ ಡಿಸ್ಪ್ಯೂಟ್ ಆಗಿಬಿಟ್ಟು ಒಂದು ಗಾರ್ಮೆಂಟ್ ಹಾಗೆ ಉಳ್ಕೊಬಿಟ್ಟಿರುತ್ತೆ.
ಓಕೆ. ಹ್ಞೂ.
ಮಾಡಿ ಕೋರ್ಟ್ಗೆ ಹೋಗಿ ಅದೋಗಿ ಇದೋಗಿ ಎಲ್ಲ ಯಾರ ಮುಖಾಂತರನೂ ಅದು ಜೈಲಲ್ಲಿ ಇದ್ದಾಗಲೇ ಅವನಿಗೆ ಗೊತ್ತಾಗುತ್ತೆ ಈ ಥರ ಇದೆ ಅಂದ್ಬಿಟ್ಟು ಒಂದು ವಿಚಾರ. ಆಚೆ ಬಂದಾದ್ಮೇಲೆ ಸೆಟ್ಲ್ ಮಾಡಿಸಿ, ಆಯ್ತು ನೀವು ಬೇಡ ನಾವು ಆಯಿತು ಸರ್ ನೀವೇ ನಡೆಸಿ ಅಂತ ಅಂದ್ಬಿಟ್ಟು ಅವರಿಬ್ಬರು ಸೇರ್ಕೊಂಡು ಇವ್ರಿಗೆ ಬಿಟ್ಬಿಡ್ತಾರೆ ಗಾರ್ಮೆಂಟ್ನ.
ಓ ಓಕೆ.
ಏನು ಸರ್ ಇವರು ಇಬ್ಬರು ಒಪ್ಕೊಳ್ಳದೆ ಹೋಗ್ತಾರೆ. ಆವಾಗ ಇವನೇ ಯಾರಿಗೂ ಇಲ್ಲಿ ಲೋಕಲಲ್ಲಿ ಇರ್ತಕ್ಕಂಥವ್ರು ಒಂದಷ್ಟು ಒಪ್ಪಿಸಿ ಗಾರ್ಮೆಂಟ್ ನಾವೇ ಮಾಡಿಸೋಣ ಬಿಡು ಅಂತ ಹೇಳ್ಬಿಟ್ಟು ಅಂತ ನಡೆಸೋ ಕಾರ್ಯಕ್ರಮಕ್ಕೆ ಮಾಡ್ತಾ ಇರ್ತಾನೆ. ಅವಾಗ ಅಷ್ಟೊತ್ತಿಗಾಗಲೇ ಏನಾಗೋಗ್ಬಿಡುತ್ತೆ, ಭಾಳ ಹೆಸರು ಬಂದ್ಬಿಟ್ಟಿರ್ತದೆ ಇವನಿಗೆ JKಗೆ. ಅಲ್ಲಿ ಒಂದು ರಾಜಾಜಿನಗರ ಹತ್ರ ಒಂದು ಹುಲ್ಛತ್ರ ಇರುತ್ತೆ, ಅದು ಹುಲ್ಛತ್ರ ರಾಜಾಜಿನಗರ ಇರುತ್ತೆ ನೋಡಿ, ರಾಜಾಜಿನಗರ ಬರುತ್ತಲ್ಲ, ರಾಜಾಜಿನಗರದಲ್ಲಿ ಸರ್ಕಲ್ ಹುಲ್ಛತ್ರ ಇರ್ತದೆ.
ಎಲ್ಲಿ ಸರ್? ರಾಜಾಜಿನಗರ ಹತ್ರ ಏನಿರುತ್ತೆ ಹುಲ್ ಛತ್ರ ಅಂತ?
ಹುಲ್ಛತ್ರ, ಹುಲ್ಲು, ಹಸುಗಳಿಗೆ ಹುಲ್ಲು ಬರುತ್ತೆ ಹಳ್ಳಿಯಿಂದ ಎಲ್ಲ ಬಂದದ್ದು, ದೊಡ್ಡದಾಗಿ ಬಣವೆ ಹಾಕ್ಕೊಂಡು ಅಲ್ಲಿ ಇಟ್ಕೋತಾರೆ ತಮ್ಮ ಮಾರೋದಕ್ಕೆ. ಹಸುಗಳು ಸಾಕಿರ್ತಾರೆ ನೋಡಿ ಅವ್ರಿಗೆ.
ಓಕೆ ಓಕೆ.
ಮೊದಲೆಲ್ಲ ಹುಲ್ಛತ್ರಗಳು ಅಂತ ಎಲ್ಲ ಭಾಗಗಳು ಹುಲ್ಛತ್ರ. ಯಡಿಯೂರಲ್ಲಿ ಹುಲ್ಛತ್ರ, ಯಡಿಯೂರು ಕೆರೆ ಹತ್ರ, ಹೌದು ಈಗೆಲ್ಲ ಮಾಯ ಆಗ್ಬಿಡ್ತು ಹಸುಗಳು ಕಮ್ಮಿ ಆದಂಗೆ.
ನಾನು ಇದೇ ಫಸ್ಟ್ ಟೈಮ್ ಕೇಳ್ತಾ ಇರೋದು ನಾನು.
ಯಡಿಯೂರು ಕೆರೆ ಹತ್ರ ಭಾಳ ವರ್ಷಗಳ ಕಾಲ ಹುಲ್ಛತ್ರ ಇತ್ತು. ಮೊದಲು ಸೌದೆ ಮಂಡಿ ಹುಲ್ಛತ್ರ ಪರ್ಮನೆಂಟ್ ಕಾಯಮ್ಮು, ಎರಡು ಒಂದೇ ಕಡೆ ಇರ್ತಿತ್ತು.
ಅಂದರೆ ಒಂಥರ ಗೋಡೌನ್ ಥರನಾ ಅದು?
ಹೌದು, ಹುಲ್ಲಂದರೆ ತಾರ್ ಲೋಡ್ ತರಿಸ್ಕೊಂಡು ಲಾಟ್ ಹಾಕಬಿಡೋದು, ಜೊತೆಯಲ್ಲಿ ಹಸುರುಲು ಅಲ್ಲಿ ಇಟ್ಕೊಳ್ಳೋದು, ಬಂದವರು ಹಸು ಸಾಕಿರೋರು ಬಂದು ತಗೊಂಡು ಹೋಗ್ತಾರೆ. ಹಾಗೆ ಯಡಿಯೂರು ಹುಲ್ಛತ್ರ, ಬನಶಂಕರಿದ ಹುಲ್ಛತ್ರ, ಆಮೇಲೆ ಆ ಕಡೆ ಮಡಿವಾಳ ಹುಲ್ಛತ್ರ, ರಾಜಾಜಿನಗರ ಹುಲ್ಛತ್ರ, ಆ ಕಡೆ ಯಲಹಂಕದಲ್ಲಿ ಹುಲ್ಛತ್ರ, ಹಾಗೆ JC ನಗರ ಬರ್ತದಲ್ಲ, JC ನಗರದಲ್ಲಿ ಸಿಕ್ಕಾಪಟ್ಟೆ ಹಸುಗಳು ಸಾಕ್ತಿದ್ರು, ಅಲ್ಲೂ ಹುಲ್ಛತ್ರ. ಹೀಗೆ ಎಲ್ಲೆಲ್ಲೆಲ್ಲೆಲ್ಲ ಭಾಗದಲ್ಲಿ middle class and below middle class ಇರ್ತಾರಲ್ಲ, ಅಲ್ಲೆಲ್ಲ ಭಾಳ ದೊಡ್ಡ ಹುಲ್ಛತ್ರಗಳಿದ್ದವು. ಹಾಗೆ ರಾಜಾಜಿನಗರದಲ್ಲಿ ಹುಲ್ಛತ್ರ ಇತ್ತು. ಅದೆಲ್ಲ ಸಪ್ಲೈ ದೊಡ್ಡದು ಹುಲ್ಛತ್ರದಲ್ಲಿ ಎರಡು ಹುಲ್ಛತ್ರ ಇದೆ. ಅದರಲ್ಲಿ ಈ ದೇವಯ್ಯ ಪಾರ್ಕು, ಆಮೇಲೆ ಶ್ರೀರಾಮ್ಪುರ, ಈ ಪೂರ ಈ ಭಾಗಕ್ಕೆ ಸಂಪೂರ್ಣವಾಗಿ ಗಾಯತ್ರಿ ನಗರ ಇವೆಲ್ಲನೂ ಸಹ ಆ ಹುಲ್ಛತ್ರ ಸಪ್ಲೈ ಮಾಡೋದು ಹುಲ್ಲು. ಭಾಳ ವಹಿವಾಟು ನಡೆಯುತ್ತೆ ಅಲ್ಲಿ. ಅದಾದಮೇಲೆ ಏನಾಗುತ್ತೆ, ಈ ರಾತ್ರಿ ಹೊತ್ತು ಅಲ್ಲಿ ಇಲ್ಲಿ ಗಲಾಟೆಗಳು ಮಾಡಿಕೊಂಡು ಅದು ಇದು ಮಾಡಿಕೊಂಡು ಲೋಫರ್ಗಳಿರ್ತಾರಲ್ಲ, ಹೋಗಿ ಹುಲ್ಲೊಳಗಡೆ ಮಲಿಕೊಬಿಡೋದು. ಆಶ್ರಯ ತಾಣ ಅದು. ಅವನು ಅಕಸ್ಮಾತ್ ಆ ಹುಲ್ಛತ್ರದವ್ನು ಕೊಡಲಿಲ್ಲ ಅಂದ್ರೆ ಅವ್ನು ಬೆದರಿಸ್ತಾರೆ, ಎದುರಿಸ್ತಾರೆ, ಇದೆಲ್ಲ ಮಾಡ್ತಾರೆ. ಒಂಥರ ಅಡ್ಡ ಇವ್ರಿಗೆಲ್ಲ. ಏನು ಅಲ್ಲೊಂದು ಸುಮ್ಮನೆ ಒಂದು ಬೆಡ್ಶೀಟ್ ಒಳಗಡೆ ಇಟ್ಬಿಟ್ಟಿರ್ತಾರೆ ಹುಲ್ಲೊಳಗಡೆ, ಅವ್ನಿಗೆ ಹೇಳ್ಬಿಟ್ಟು ರಾತ್ರಿ ಹೋಗ್ಬಿಟ್ಟು ಅಲ್ಲೇ ಹಾಕೊಂಡು ಹುಲ್ಲೊಳಗಡೆ ಮಲಿಕೊಬಿಡ್ತಾರೆ. ಅಂದರೆ ಪೊಲೀಸರು ಹಿಡಿದಿಲ್ವಲ್ಲ. ಇದೆಲ್ಲ ಒಂದು ಅವ್ರ ಮೋಡಸ್ ಆಪರೆಂಡಿ ಹುಲ್ಛತ್ರದೊಳಗಡೆ ಎಲ್ಲ ಈ ಥರ ಚಟುವಟಿಕೆ ನಡೀತಾ ಇರೋದು ಹುಲ್ಛತ್ರದಲ್ಲಿರ್ತದೆ. ಆ ಹುಲ್ಛತ್ರಕ್ಕೆ ಹೋದಾಗ ಏನಾಗ್ತದೆ, ಹೋದಾಗ ಇವರಿಬ್ಬರು ಯಾವಾಗ ಸಿದ್ದು ಹೊಡೆದಾಕ್ಬಿಟ್ಟಾದ್ಮೇಲೆ ಜೇಕಿದು ಕಿಟ್ಟಿದು ಜಾಸ್ತಿ ಆಗೋಗ್ಬಿಡುತ್ತೆ. ಆಗಾದಾಗ ಏನಾಗೋಯ್ತದೆ, ಅಲ್ಲಿ ಹುಲ್ಲು ತಗೊಬರ್ಬೇಕಲ್ಲ, ಹುಲ್ಲು ಹಸು ಸಾಕ್ತಿದ್ದವ್ರು ಯಾರು, ಎಲ್ಲ ಅರ್ಧಂಬರ್ಧ ಮುಖ ರೌಡಿಗಳೇ. ಅಂದರೆ ಹಸುಗಳು ಸಾಕ್ತಕ್ಕಂಥವ್ರು ಕಬಡ್ಡಿ ಆಡೋರು, ಕಬಡ್ಡಿ ಆಡ್ತಕ್ಕಂಥವ್ರೆಲ್ಲ ವಿಧಿ ಇಲ್ಲದೆ ರೌಡಿಸಮಿಗೆ ಬಂದ್ಬಿಡ್ತಿದ್ರು. ಈ ಥರ ಒಂಥರ ವಿಶೇಷ ಸರ್ಕಲ್ ಇತ್ತಾಗ. ಅವಾಗೇನಾಗೋದು, ಏಯ್ ಹುಲ್ಗು ಗೊತ್ತಲ್ಲ ನಾವು ಯಾರು ಅಂದ್ಬಿಟ್ಟು ಅಂತ ಗೊತ್ತಲ್ಲ, ಕೇಳಿದ್ಯಾ ಜೇಕೆ, ಕೇಳಿದ್ಯಾ ಕಿಟ್ಟಿ, ಹಿಂಗೆ ಹೋಗೋದು. ಅವ್ನ ಹತ್ರ 5 ರೂಪಾಯಿ ನೂಲು ತಗೊಂಡ್ರೆ 2 ರೂಪಾಯಿ ಕೊಡೋದು, 10 ರೂಪಾಯಿ ನೂಲು ತಗೊಂಡ್ರೆ 5 ರೂಪಾಯಿ ಕೊಡೋದು, ಹಿಂಗೆ ಜಾಸ್ತಿ ಆಗೋಗ್ಬಿಡ್ತು ಅಲ್ಲೇ ಉಪ್ಟಳ ಅವ್ರದ್ದು.
ತುಂಬ.
ಯಾರ್ದು ಉಪ್ಟಳ ಇದು? ಇದು ಕೆಳಗಡೆ ಇರೋವಂಥವ್ರು.
ಈ ಕೆಳಗಡೆ ಬಾಲಂಗೋಚಿಗಳು ಉಪ್ಟಲ್ಲ.
ಹ್ಞೂ, ಓಕೆ ಓಕೆ. ಹ್ಞೂ.
ಹೋದವರೆಲ್ಲ ಏನು ಎಲ್ಲ ಇವ್ರ ಹೆಸ್ರು ಹೇಳ್ಕೊಂಡು ಇವ್ರ ಹೆಸ್ರು ಹೇಳ್ಕೊಂಡು ಹಿಂಗೆ ಮಾಡ್ತಾ ಇದಾರಲ್ಲ, ಏನು ಕತೆ, ನಾವು ಹೆಂಗೆ ಬದುಕುದು ಹೆಂಗೆ, ಇಲ್ಲಿ ಹುಲ್ಲು ಹೆಂಗೆ ಮಾರೋದು ನಾವು ಅಂತೇಳಿ ಅದ್ರ ನಮ್ಮ ನಂಜುಂಡ ಅಂತ ಒಂದು ಹುಲ್ಲು ಇಟ್ಕೊಂಡಿದ್ದ. ಆ ಓನರ್ ಒಬ್ಬ ಬಾಲಯ್ಯ ಅಂತಿರ್ತಾನೆ, ಆ ಹುಲ್ಛತ್ರದ ಓನರು. ಅವ್ನು ತಡಿಲಾರ್ದೆ ಇವ್ನು ನಂಜುಂಡಂಗೆ ಕೊಟ್ಬಿಡ್ತಾರೆ. ನಂಜುಂಡನ್ಗೆ ನೀನು ಮ್ಯಾನೇಜ್ ಮಾಡಪ್ಪ, ಏನು ಜಾಸ್ತಿ ಆಗೋಯ್ತಿದ್ ಕತೆ ಅಂತ, ನೀನೇ ನಡ್ಸ್ಕೋ, ಗಟ್ಟಿಯಾಗಿರ್ತಾನೆ ಅವನು. ಒಂದು ಸ್ವಲ್ಪ ಪ್ರಕಾಶ್ ನಗರದಲ್ಲಿ ಆ ಕಡೆ ಈ ಭಾಗದಲ್ಲೆಲ್ಲ ಸ್ವಲ್ಪ ಗಟ್ಟಿ ಹುಡುಗ ಅವನು, ನೀನೇ ನಡ್ಸಪ್ಪ, ಏನು ಇವ್ರು ಜಾಸ್ತಿ ಆಗೋಯ್ತಲ್ಲ, ಈ ಬರೀ ಪುಕ್ಸಟೆ ತಗೊಂಡು ಹೋಗ್ಬಿಡ್ತಾರೆ, ಅವಾಜ್ ಗಿವಾಜ್ ಹಾಕೊಂಡ್ರೆ ಬರಲ್ರು, ಅವಾಗ ನಿಮ್ಮ ಕಡೆಯವ್ರು 2-3 ಹುಡುಗರು ಕೂರಿಸ್ಕೊಂಡು ಮಾಡು, ಅವ್ನು ತಗೊಬಿಡ್ತಾನೆ. ಇವು ನಂಜುಂಡಗೂ ಇದೇ ಗೋಳು.
ನಂಜುಂಡ.
ಆಮೇಲೆ ನಾವು ಗೊತ್ತಿದ್ದು ಯಾವ ನಮ್ಮ ನೀವು ನನ್ನ ಮಗಂದು ಬಲೆ ಜಾಸ್ತಿ ಆಗೋಯ್ತಲ್ಲ ಅಂತ ಅಂದ್ಬಿಟ್ಟು ಯಾರು shriramapura kitty ಹುಡ್ಕಾಡ್ತಾನೆ, shriramapura kitty ಸಿಕ್ಕಲ್ಲ. ಇವ್ನು ಹೇಳೋಣ ಹೋಗಿ ಏನು ನಿಮ್ಮ ಹುಡುಗರುಗಳ ಕಾಟ ಜಾಸ್ತಿ ಆಗೋಯ್ತು ಅಂದ್ಬಿಟ್ಟು ಅಂತ.
ಓಕೆ ಓಕೆ.
ಆಮೇಲೆ ಯಾರ್ದೋ ಮುಖಾಂತರ ಜೇಡ್ರಳ್ಳಿ ಕಡೆಯಿಂದ ಜೇಡ್ರಳ್ಳಿ JK ಪರಿಚಯ ಗೊತ್ತಾಗ್ತದೆ. ಅವನಲ್ಲಿ ಗಾರ್ಮೆಂಟ್ಸ್ ಇಟ್ಟಿರೋದು ಪರಿಚಯ ಗೊತ್ತಾಗುತ್ತೆ ಗಾರ್ಮೆಂಟ್ಸ್ ಹತ್ರ.
ಹ್ಞೂ, ಗಾರ್ಮೆಂಟ್ಸ್. ಹಾಂ,
ಅಲ್ಲಿಗೆ ಅವ್ರಿಗೆ ಬರ್ತಾನೆ, ಬಂದಾರ್ಬಿಟ್ಟಲೆ ಅಲ್ಲಿಗೆ ಬಂದಾಗ ಅಲ್ಲೂ ಸಿಕ್ಕಲ್ಲ. ಅವನೇನು ಅನ್ಕೊಬಿಡ್ತಾನೆ, JK ಇವನು ಯಾರೋ ಬಂದವನೇ ಅಂದರೆ ಮಗ ನನಗೆ ಯಾರು ಫೀಲ್ಡಿಂಗ್ ಮಾಡೋಕೆ ಬಂದವನ ಅಂತ ಹೇಳ್ಬಿಟ್ಟು ಅಂತ ಸ್ವಲ್ಪ ಅಲರ್ಟ್ ಆಗ್ಬಿಡ್ತಾನೆ ಅವನು. ಅದಾದಮೇಲೆ ಮತ್ತಲ್ಲಿ ಇದೇ ಪ್ರಕಾರ ಸ್ಟಾರ್ಟ್ ಆಗ್ತದೆ, ಕಾಸೆ ಕೊಡಲ್ರು. ಮುಂದೆ ಏನು ಹಿಂಗಾಯ್ತದ ತಾಳು ಬಂದಿದೆ ಇಲ್ಲಿ ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ಬಂದಿದೆ, ಹೊಡೆದಾಕ್ಬಿಡ್ತಾನೆ ನನ್ನ ಮಗ. ಎಲ್ಲ ಹೊಡೆದು ಮಿಷಿನ್ ಗಿಷಿನ್ ಎಲ್ಲನೂ ಅವನು ನಂಜುಂಡ ಗಬ್ಬೆ ಬಿಡ್ಸಿ ಹೊಡೆದ್ಬಿಟ್ಟು ಚಿಂದಿ ಮಾಡಿಬಿಟ್ಟು ಹೊಟ್ಟೋಗ್ಬಿಡ್ತಾನೆ.
ಯಾ, ಹೌದಾ? ಓಹೋ, ಅವನು ರೌಡಿ ಎಲಿಮೆಂಟ್.
ಅಂದರೆ ತಡ್ಕೋಕಾಗ್ತಾ ಇಲ್ಲ ಅವನು, ಅವ್ನು ಬೇರೆ ಏನೂ ಇಲ್ಲ, ಹುಲ್ಲು ಮಾರ್ಗ ಬಂದು ಬಡಿ ಮಗ ಅವನು ಅಷ್ಟೇನೆ.
ಹಾಂ, ಹ್ಞೂ, ಓಕೆ.
ಅವನಿಗೆ ಈ ಭೂಗತ, ಪಾತಾಳ ಲೋಕ, ಅತಳ ಇತಳ ಪತಳ ರಥಾತಳ ಏನೂ ಗೊತ್ತಿಲ್ಲ ಅವನಿಗೆ. ನನಗೆ ಏನು ಹಿಂಗೊಂದು ಕಾಟ ಕೊಡ್ತಾರಲ್ಲ, ನಾವು ಹುಲ್ಲು ಮಾರಕ್ಕೂ ಬಿಡಲ್ವಲ್ಲ, ಈ ನನ್ನ ಮಕ್ಕಳು ಹೆಸ್ರು ಹೇಳ್ಕೊಂಡು ಬಂದು ಹೆಸ್ರು ಹೇಳ್ಕೊಂಡು ಬಂದು ಅಂತ. ಆಮೇಲೆ ಇವ್ರಿಗೂ ತಲೆ ಕೆಟ್ಟು ಹೋಗ್ಬಿಟ್ಟು ಇಲ್ಲಿ ಗಲಾಟೆ ಮಾಡಿ ಮಿಷಿನ್ಗೆಲ್ಲ ಡ್ಯಾಮೇಜ್ ಮಾಡ್ಬಿಟ್ಟು ನುಗ್ಬಿಟ್ಟು ಹೊಟ್ಟೋಗ್ಬಿಡ್ತಾನೆ ನಂಜುಂಡ, ಗಲಾಟೆ ಮಾಡಿಬಿಡ್ತಾನೆ.
ನಂಜುಂಡ ಬಂದು ಮಿಷನ್
ಈ ವಿಚಾರ JK ಗೊತ್ತಾಗ್ಬಿಡ್ತದೆ. ಎಲ್ಲ ನನ್ನ ಮಗನೇ, ನಾವೇ ನನ್ನ ಮಗಂದು ಇವನು ಈ ಥರ ಹಿಂಗೆ ಅಂದರೆ ಇವನು ಹುಡ್ಕಾಡಾಕ್ಬಿಡ್ತಾನೆ ಅವನ್ನ ನಂಜುಂಡನ.
ನಂಜುಂಡನ. ಹ್ಞೂ.
ಆಮೇಲೆ ಅವ್ನು ಗೊತ್ತಾಗೋಯ್ತದೆ ನಂಜುಂಡ JK ಹುಡುಕ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಅಂತ. ಅಷ್ಟೊತ್ತಿಗೆ ಏನಾದರೂ ಮಾಡಿ ಈಗ JKಗೆ ಹೇಳ್ತಾ ಇರುವಂಥದ್ದು ಏನಾದ್ರು ಮಾಡಿ ಕಿಟ್ಟಿಗೆ ಹೋಗ್ಬಿಟ್ಟು ಏನೋ ಮಾಡ್ಬಿಟ್ಟು ಕಿಟ್ಟಿಗೆ ಹೇಳಿ ಹಿಂಗೆ ಹಿಂಗೆ ಅವ್ನು ಹುಡ್ಕೊಂಡು ಬರ್ತಾ ಇದ್ದಾನೆ, ಏನಾದ್ರು ಸ್ವಲ್ಪ ಸಮಾಧಾನ ಮಾಡು ಹೇಳು ಅಂತ ಹೇಳಿ ಇವನು ಕಿಟ್ಟಿಗೆ ಹುಡ್ಕಾಡ್ತಾನೆ. ಅಲ್ಲಿ ಕಿಟ್ಟಿ ಹುಡ್ಕಾಡ್ಬೇಕಾದಾಗ ಕರಿಯ ಸಿಗ್ತಾನೆ. ಕರಿ ಹಿಂಗೆ ಹೇಳ್ತಾನೆ, ಅಣ್ಣ ಅಣ್ಣ ಹಿಂಗೆ ಹಿಂಗೆ ನನಗೆ ಅಲ್ಲಿ ಕಷ್ಟ ಆಗ್ಬಿಡ್ತಾ ಇದೆ, ಆ ಇವಂದು ಎಲ್ಲ ಹುಲ್ಚತ್ರ ನಾನು ವಹಿಸ್ಕೊಂಡಿದ್ದೀನಿ, ಇವ್ರು ಕಾಟ ಹೋಗ್ಬಿಟ್ಟಿದೆ ನನಗೆ, ಏನಾದರೂ ಸಹಾಯ ಮಾಡು, ಬಂದು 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 ಕಟ್ಕೊಂಡು ಕಟ್ಕೊಂಡು ಬಂದ್ಬಿಡ್ತಾರೆ, ನನಗೆ ಹೆಂಗೆ ವಾಪ ದುಡ್ಡೇ ನನಗೆ ಆಗ್ತಾಯಿಲ್ಲ ಅಂದ್ಬಿಟ್ಟು ಕರಿಯನ್ ಕೇಳ್ಕೊತಾನೆ.
ಕರಿಯ ಕೂಡ ಹಾಲ್ ಮಾರೋನು, ಅದೇ ಕಿಟ್ಟಿ ಫ್ರೆಂಡ್.
ಕರಿಯನು ಕಿಟ್ಟಿ ಫ್ರೆಂಡೇ, ಗೊತ್ತಲ್ಲ, ಕರಿಯ ಪಿಕ್ಚರ್ ಎಲ್ಲ ಬಂದಿದ್ದಲ್ಲ, ಅವನ ಮೇಲೇ ಪಿಕ್ಚರ್ ಬಂದಿರೋದು ಕರಿಯನ್ ಮೇಲೆ.
ಓಕೆ. ಹಾಂ, ಅವನ ಮೇಲೆ. ಹಾಂ, ಕರೆಕ್ಟ್. ಹ್ಞೂ.
ಅವನು ಕಿಟ್ಟಿ ಕ್ಲೋಸ್ ಫ್ರೆಂಡೇ. ಅವನೊಂದು ಸಾರಿ ಏಟ್ ತಿಂದಿರ್ತಾನೆ, ಈಗಾಗಲೇ 2-3 ಸಾರಿ ಏಟ್ ತಿಂದಿರ್ತಾನೆ ಅವನು.
ಯಾರಿಂದ ಏಟ್ ತಿಂದಿರ್ತಾನೆ?
ಅವ್ರಿಗೆ ಚೋಟು ಪ್ರಕಾಶ್ ಕಡೆಯಿಂದೆಲ್ಲ ತಿಂದಿರ್ತಾನಲ್ಲ ಅವನು, ಅಟ್ಕಾಯಿಸಿರ್ತಾನಲ್ಲ ಸುಮಾರು ಕಡೆ ಎಲ್ಲ.
ಕರೆಕ್ಟ್.
ಆಮೇಲೆ ಇವನು ಶಿವ ಇರ್ತಾನಲ್ಲ, ಶಿವಂಗೆ ಹೇಳ್ತಾನೆ, ಏಯ್ ಹೋಗೋ ಒಂದು ಸ್ವಲ್ಪ ಕಿಟ್ಟಿಗೆ ಹೇಳ, ಅದೇನೋ ಹಿಂಗೆಲ್ಲ ಇದು ಮಾಡ್ತಾ ಇದ್ದಾನೆ ಅಂತ, ಬೇಕು ಅವ್ನು ಜೆ ಕೆಗೆ ಹೇಳಿ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ. ಇದು ಒಂದು 15 ದಿವಸ 20 ದಿವಸ ಹಿಂಗೆ ನಡ್ಕೊಂಡು ಹೋಗ್ತದೆ. ಆಮೇಲೆ ನಂಜುಂಡ ಅಲ್ಲಿ ಬಂದು ಹೊಡೆದು ಬಿಡ್ತಾನೆ ಅಂದ್ರೆ ಡೇಂಜರ್, ಇವನು ಭಾಳ ಹುಡುಗರು ಇದ್ದಾರೆ ಜೆ ಕೆ ಹತ್ರ ಅಂತ ಗೊತ್ತಾಗ್ಬಿಟ್ಟು ಅವ್ನು ಹುಲ್ಚತ್ರಕ್ಕೆ ಬರೋಕ್ಕಾಗಲ್ಲ, ಅವನು ಭಯ ಬಿಡ್ತ.
ನಂಜುಂಡ ತಂದೆ ಹುಲ್ಚತ್ರಕ್ಕೆ ಬರೋಕ್ಕಾಗಲ್ಲ ಅವನಿಗೆ.
ಹ್ಞೂ, ಅವನದೇ ಅಲ್ಲಿ ಬಂದು ಯಾರ ಬಂದ್ರೆ ಸಾಕು, ಅಲ್ಲಿ ಭಯ, ಯಾರು ಬಂದರು ಏನು ಕತೆನೋ.
ಹ್ಞೂ.
ಕಿಟ್ಟಿಗೆ ಭೇಟಿಯಾಗಿ ಅವನ ಕಡೆಯಿಂದ ಏಳಿಸೋವರೆಗೂ ಒಂದು ಸ್ವಲ್ಪ ದೂರದಲ್ಲಿರೋಣ ಅಂತೇಳಿ ಅಂತ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಏನಾಗೋಯ್ತದೆ, ಇವನು ಅಲ್ಲಿ ಕೂತ್ಕೊಂಡಿರ್ತಾನಲ್ಲ, ಒಂದು ದಿವಸ ಕಿಟ್ಟಿ ಜೆ ಕೆ ಹುಡುಗರುಗಳು ಅಲ್ಲಿಗೆ ಹೋಗ್ಬಿಟ್ಟು ಅವ್ನಿಗೆ ಕರ್ಕೊಂಡು ಬಂದು ನಮಗೆ ಯಾಕೆ ಹೊಡೆದೆ, ಅವ್ನಿಗೇನು ಹೊಡಿಬೇಕು ಅಂತೇನೋ ಇತ್ತೋ ಉದ್ದೇಶ ಏನೋ ಗೊತ್ತಿಲ್ಲ ಅಂತ ತಕ್ಷಣನೇ ಆ ಹುಡುಗರು ಒಳಗಡೆ ಬಂದವರಲ್ಲ, ಆ ಕಡೆ ಸೈಡಿಂದ ನವಾಗ ಏನು ಮಾಡ್ತಾನೆ ಅವನು, ಒಂದು ಆ ಹುಲ್ಲೆಲ್ಲ ಒಂದು ಸ್ವಲ್ಪ ಇರ್ತದದು, ಹಿಂಗೆ ಏರ್ಸ್ಬಿಡ್ದೆ ಬೆಂಕಿ ಇಟ್ಬಿಡ್ತಾನೆ.
ಯಾರು ಸರ್?
ಅವನು ಯಾರು, ನಂಜುಂಡ.
ಅವನು ತನ್ನ ಇದಕ್ಕೆ, ತಂದೆ ಇದಕ್ಕೆ.
ಹುಲ್ಲಿಗೆ ಅಂದರೆ ಎಲ್ಲದಕ್ಕೂ ಹಚ್ಬಿಟ್ರೆ ನೀವು ಒಳಗೆ ಸುಟ್ಟೋಗ್ಬಿಡ್ತೀರಿ, ಒಳಗೆ ಬಂದ್ರಿ ಅಂತ ಭಯ ಬರ್ಸೋಕ್ಕೆ.
ಹಾಂ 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 ಹ್ಞೂ.
ಯಾವಾಗ ಹಂಗೆ ಮಾಡ್ಬಿಡ್ತಾನೋ ಇವರೆಲ್ಲ ಭಯ ಬಿದ್ದುಬಿಡ್ತಾರೆ, ನಮ್ಮನ್ನು ಸುಟ್ಟೇ ಹಾಕೋಕೆ ಬಿಡೋಕ್ಕೆ ಮಗ ಮಾಡ್ತಾವನಲ್ಲ ಅಂತ ಅಂದ್ಬಿಟ್ಟು ಇವ್ನು ಎದುರಿಸೋಕೆ ಮಾಡೋರು ಅಂತ ಅಂದ್ಕೊಳ್ಳಿಲ್ಲ ಅವರು. ಎದ್ದೋ ಬಿದ್ದೋ ಓಡೋಗ್ಬಿಡ್ತಾರೆ ಜೆಕೆ. ಅಣ್ಣ ನೋಡೋಣ, ನಾವು ಒಳಗೆ ಹೋದೋ ನನ್ನ ಮಗಂದು ಸೀಮೆಣ್ಣೆ ಹಾಕ್ಬಿಟ್ಟು ಬೆಂಕಿ ಇಟ್ಬಿಟ್ಟ ಅಂತ ನಮ್ಮನ್ನ ಸುಟ್ಟಾಕೋಕೆ ನಾವು ಹೆಂಗೋ ತಪ್ಪಿಸ್ಕೊಂಡು ಬಂದ್ಬಿಟ್ಟು ಅಂದ್ಬಿಡ್ತಾರೆ. ನನ್ನ ಮಕ್ಳು ಹೋಗಿ ಇದ್ದದ್ದು ಡಬಲ್ ಬೆಂಕಿ ಪೆಟ್ರೋಲ್ ಹಾಕ್ಬಿಡ್ತಾರೆ ಅವನಿಗೆ. ಹಾಂ, ನಾವು ಒಳಗಿದ್ದೋ ಅಂದರೆ ಇವತ್ತು ಗಯಾಬ್ ನಾವು ಸುಟ್ಟೋಗ್ಬಿಡುವ, ನಾವು ನಿನ್ನಿಂದ ನಾವು ಹೋದ್ವಿ ಅಂತ ಅಂದ್ಬಿಟ್ಟು. ಆಮೇಲೆ ಏನಾಗುತ್ತೆ ಅಂದರೆ ಸೀರಿಯಸ್ ಆಗಿ ಇವನ್ನ ಹುಡ್ಕೋಕೆ ಶುರು ಮಾಡ್ಬಿಡ್ತಾರೆ ನಂಜುಂಡನಿಗೆ. ಹುಡ್ಕೊಂಡು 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 ಬರ್ಬೇಕಾದಾಗ ಒಂದು ದಿವಸ ಏನಾಗುತ್ತೆ, ಇವನು ಅಲ್ಲಿ ಒಳಗಡೆ ಒಬ್ಬ ಇವನು ಇದ್ರವನು ಅಸೋಸಿಯೇಟು ಒಳಗಿರ್ತಾನೆ, ಕಿಟ್ಟಿ ಅಸೋಸಿಯೇಟ್ ಒಬ್ಬ ಫ್ರೆಂಡು ಜೈಲಲ್ಲಿ ಇರ್ತಾನೆ, ಸೆಂಟ್ರಲ್ ಜೈಲಲ್ಲಿ ಇರ್ತಾನೆ.
ಯಾರು ಸೋಸು? ಓಕೆ, ಕಿಟ್ಟಿ.
ಆವಾಗ ಮೊದಲು ಇಲ್ಲಿ ಪ್ಯಾಲೇಸ್ ರೋಡಲ್ಲಿ ಸೆಂಟ್ರಲ್ ಜೈಲ್, ಹಳೆ ಸೆಂಟ್ರಲ್ ಜೈಲು. ಅಲ್ಲಿಗೆ ಹೋಗು ಅವನಿಗೆ ಕಿಟ್ಟಿಗೆ ಅಲ್ಲಿ ಬಂದು ಏನಿದ್ರು ಅವನಿಗೆ ಮಾತಾಡ್ತಾನೆ, ಬಂದು ಇಂಟರ್ವ್ಯೂ ಹಾಕ್ಕೊಂಡು ಬಂದು ಮಾತಾಡೋದು, ಅವನು ಕ್ಲೋಸ್ ಆಗಿರ್ತಾರೆ, ಅವ್ನಿಗೆ ಹೇಳ್ಬಿಡು, ಅವ್ನು ಕಿಟ್ಟಿಗೆ ಹೇಳ್ತಾನೆ ಅಂತ ಹೇಳ್ತಾನೆ. ನಂಜುಂಡ ಬಂದು ಅಲ್ಲಿಗೆ ಬರ್ತಾನೆ. ಈ ವಿಚಾರ ಜೆ ಕೆ ಗೊತ್ತಾಗ್ತದೆ, ಯಾರು ಹೇಳ್ಬಿಡ್ತಾರೆ ಹಿಂಗೆ ಇವನು ನಂಜುಂಡ ಬಂದು ಇಲ್ಲಿ ಸೆಂಟ್ರಲ್ ಜೈಲ್ ಹತ್ರ ಅವನು ಏನ್ಬಿಟ್ಟು ಅಂತ. ಫಟ್ ಅಂತ ಸೆಂಟ್ರಲ್ ಜೈಲ್ ಹತ್ರ ಬಂದು ಚಾರೆ ವಾರ್ಡ್ ನನ್ನ ಮಗನ ಚಿಂದಿ ಎಬ್ರಿಸ್ಬಿಡ್ತಾರೆ. ಸಾಯಲ್ಲ, ಸಾಯಿಸ್ಬಿಡ್ರ ಬಿಡ್ರ, ಲಾಪ್ಸ್ ಮಾಡಿದ್ರಿ ಎಲ್ಲ ತಾನೇ ಅಂದ್ಬಿಟ್ಟು ಬಿಟ್ಬಿಟ್ಟು ಹೊಟ್ಟೋಗಿ ಸೆಂಟ್ರಲ್ ಜೈಲ್ ಕಾಂಪೌಂಡ್ ಎಲ್ಲ ಹೊಡೆದಾಕ್ಬಿಡ್ತಾರೆ ನಂಜುಂಡನಿಗೆ.
ಓ ಮೈ, ನಂಜುಂಡನ. ಹ್ಞೂ.
ಕೊನೆಗೆ ಎತ್ಕೊಂಡೋಗಿ ಇವನ್ನ KC general ಹಾಸ್ಪಿಟ್ಲಿಗೆ ಹಾಕ್ತಾರೆ. ಎಲ್ಲ ಹೊಲ್ದು ಗಿಲ್ದು ಎಲ್ಲ ಅವನಿಗೆಲ್ಲ ಪೂರ ಎಲ್ಲ ಕಟ್ಟಾಗೋಗ್ಬಿಟ್ಟಿರ್ತಾವೆ, ಒಂಥರ ಸುಮ್ಮನೆ ತಗಲಾಕೊಂಡಿರ್ತಾವೆ ಅಷ್ಟೇ. ಆ ಥರ ಎಲ್ಲ ಅವನ್ನ ಡಿಸ್ಮೆಂಟ್ಲ್ ಮಾಡಿ ಬಿಸಾಕ್ಬಿಡ್ತಾರೆ. ಅವಾಗ ಅವನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿರ್ತಾನೆ. ಹಾಸ್ಪಿಟ್ಲ್ ಅಡ್ಮಿಟ್ ಆಗಿರೋದೇನಾಗ್ತದೆ, ಅವಾಗ ಅಲ್ಲಿ ವಾರ್ಡ್ ಬಾಯ್ ಇರ್ತಾನೆ. ಯಾರು ಆ KC general ಹಾಸ್ಪಿಟ್ಲಲ್ಲಿ ವಾರ್ಡ್ ಬಾಯ್ ಇರ್ತಾನಲ್ಲ, ಅವನು ಈ JK ಹತ್ರ ಒಬ್ಬ ಕುರಿ ಅಂತ ಇರ್ತಾನೆ, ಅವನು ಕುಳ್ಳ ಅಲಿಯಾಸ್ ಕುರಿ ಅಂತ ಕರೀತಾ ಇರ್ತಾರೆ. ಅವ್ರ ಅಣ್ಣನ ಮಗ ಅವನು ಅಲ್ಲಿ ವಾರ್ಡ್ ಬಾಯ್.
ಓ, ಅಲ್ಲಿ.
ಅವನು ಇವನಿಗೆ ಹೇಳ್ತಾನೆ, ಅಲ್ಲಿ ಒಂದೇ ಕಡೆ ರೂಮ್ ಮಾಡ್ಕೊಂಡಿರ್ತಾರೆ ಇದರಲ್ಲಿ ಮಾರೇನಹಳ್ಳಿನಲ್ಲಿ. ಅವಾಗ ಬಂದಾಗ ಇವ್ನಿಗೆ ಹೇಳ್ತಾನೆ, ಹಿಂಗಿಂಗೆ ಇವನು ಬಂದಿದ್ದ, ಅವ್ನು ನೋಡ್ಕೊಂಡೋದ, ಬಂದು ಕಿಟ್ಟಿ ಬಂದ, ನಂಜುಂಡನೆಲ್ಲ ನೋಡ್ಕೊಂಡೋದ ಅಂದ್ಬಿಟ್ಟು.
ಓ, ಕಿಟ್ಟಿ ಅದಕ್ಕೆ ಬಂದಿರ್ತಾನೆ ಸರ್ ನೋಡೋಕ್ಕೆ?
ನಂಜುಂಡು ನೋಡಕ್ಕೆ ಬರ್ತಾನೆ, ಬಂದಿರ್ತಾನೆ.
ಹ್ಞೂ.
ಅವಾಗ JK ಗೊತ್ತಾಗ್ಬಿಡ್ತದೆ, ನನ್ನ ಮಗನೇ ಇವನು ನನ್ನ ವೈರಿ ನೋಡೋಕೆ ಹೋದ್ನಲ್ಲ, ನಾನು ಇವನ ಕೇಸಲ್ಲಿ ಅವ್ನಿಗೆ ಹೊಡೆದು ಜೈಲಿಗೆ ಹೋಗಿ ಇಷ್ಟೆಲ್ಲ ಸಹಾಯ ಮಾಡಿದ್ದೀನಿ, ನಮ್ಮ ಅವನು ಮತ್ತೆ ಅಲ್ಲಿ ಹೋಗೋನಲ್ಲ ಇವನು, ಇವನು ಎಂಥವನಿರ್ಬೋದು, ಇವ್ನು ನವಾಕರಮ್ಮ ಅಂತ ಹೇಳ್ಬಿಟ್ಟು ಏನು ಮಾಡ್ಬಿಡ್ತಾನೆ, ಅವತ್ತಿಂದ ಅವನ್ನ ಸಂಪೂರ್ಣ ಸಂಬಂಧ ಕಟ್ ಮಾಡ್ಕೊಬಿಡ್ತಾನೆ.
ಓಹೋ.
ಇವನೇ ಏನೋ ಸ್ಕೆಚ್ ಮಾಡಿ ನನಗೆ ಮಾಡ್ಸವನಿದ್ನೆಲ್ಲನೂ, ಕಿಟ್ಟಿದೆ ಕಿತಾಪತಿ ಇರಬೇಕಿದ್ದು ಇದೆಲ್ಲ ನನ್ನ ಹಂಗೆ ಇದಕ್ಕೆಲ್ಲ, ಇಲ್ಲ ಅಂದರೆ ಈ ಜುಟ್ಟು ನನ್ನ ಮಕ್ಕಳುಗಳು ಹೆಂಗೆ ಬರ್ತಿದ್ರು ನನ್ನ ಗಾರ್ಮೆಂಟ್ ಫ್ಯಾಕ್ಟ್ರಿಗೆ, ಬರೋಕ್ಕೆ ಸಾಧ್ಯ ಇಲ್ಲ, ಇವಂದೇ ಏನೋ ಎಲ್ಲ ಚಿತಾವಣೆ ನಡೆದಿದೆ ಅಂತೇಳಿದ್ದು ಏನು ಮಾಡ್ಬಿಡ್ತಾರೆ, ಇವನ್ ತಲೆಯಲ್ಲಿ ಬಂದು ಕೂತ್ಕೊಬಿಡ್ತದೆ.
ಹ್ಞೂ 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 ಬಟ್ ಕಿಟ್ಟಿ ಯಾಕೆ ನೋಡೋಕೆ ಹೋಗಿದ್ದು ಸರ್ ಇವನ ನಂಜುಂಡನ?
ನಂಜುಂಡ ಅವನು ಭಾಳ ಹತ್ತಿರದವನು ಅವನು.
Okay okay okay.
ಅವನಿಗೆ ನಂಜುಂಡ ಕಬಡ್ಡಿ ಟೀಮಲ್ಲಿ ಆಡ್ತಿರ್ತಾರಲ್ಲ, ಇನ್ನಿಬ್ರು ಕ್ಯಾರೆಕ್ಟರ್ ಬರ್ತಾರೆ, ನಾಗರಾಜು ಮತ್ತು ಇನ್ನೊಬ್ರು ಪಿಕ್ಚರಲ್ಲಿ ಮಾಡ್ತಾರೆ ನೋಡಿ, ಪುರುಷೋತ್ತಮ್ ಅಂತ, ನಾಗರಾಜು ಪುರುಷೋತ್ತಮ್ ಅಂತ ಮೀಚೆ ಅಂತ ನನ್ನ ಪುಸ್ತಕದೆಲ್ಲ ಇದೆ. ಅವರಿಬ್ಬರು ಅವರು ರಿಯಲ್ ಕಬಡ್ಡಿ ಪ್ಲೇಯರ್ಗಳು. ಅವರಿಬ್ಬ ಅವರು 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 ಅವ್ರ ಜೊತೆ ಹಲವಾರು ವರ್ಷ ಇವನು ಕಿಟ್ಟಿನೂ ಕಂಟಿನ್ಯೂಸ್ ಆಗಿ ಆಡಿದ್ದಾನೆ ಕಬಡ್ಡಿನ. ಅವರು ಕಬಡ್ಡಿನೇ ಅವ್ನ ಲೈಫ್ ಆ್ಯಕ್ಚುಲಿ ಕಿಟ್ಟಿದ್ದು. ಅವನ ಜೊತೆನಲ್ಲಿ ಇವನು ಇರ್ತಾನಲ್ಲ, ಅದಕ್ಕೆ ಅವನು ನೋಡ್ಕೊಬರಕ್ಕೆ ಹೋಗಿರ್ತಾನೆ ಅಷ್ಟೇ, ಬೇರೆ ಇನ್ನೇನು ಕಾರಣನೂ ಇಲ್ಲ.
Okay. ನಂಜುಂಡ ಕೂಡ ಕಬಡ್ಡಿ ಆಡಿರ್ತಾನೆ.
ಹೌದೌದು,
ಓಕೆ ಓಕೆ ಓಕೆ. ಹಾಂ ಹಾಂ.
ಅದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಹ್ಞೂ ಹ್ಞೂ.
ಆಮೇಲೆ ಇವನೇನು ತಿಳ್ಕೊಬಿಡ್ತಾನೆ, ಇದನ್ನೆಲ್ಲನೂ ಬಿಟ್ಟು ನಮಗೆಲ್ಲ ಮಾಡಿರೋದೇ ಈ ಕಾರಣಕ್ಕೋಸ್ಕರ ಮಾಡಿದಾನವನು, ಓ ಇವಂದೇ ಎಲ್ಲ ಕೈವಾಡ ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, ಏನು ಮಾಡೋದೀಗ, ಓಹೋ ಈಗ ಭಾಳ ಕಷ್ಟ ಆಗ್ತದಲ್ಲ ಅಂತ. ಈಗ ನಾವು ಇವಾಗ ಕೊತ್ವಾಲ್ ಸಪೋರ್ಟು ಆಗಲ್ಲ, ಈಗ ಕಿಟ್ಟಿ ಬಿಟ್ಟರೆ ಆಗಲ್ಲ, ಈಗ ಏನು ಮಾಡೋದಲ್ಲ ಅಂತ ಒಂದು ಚಿಂತೆ ಶುರುವಾಗ್ಬಿಡ್ತದೆ. ಆಮೇಲೆ ಇಲ್ಲ ಇಲ್ಲ ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೇಬೇಕು, ಯಾಕೆ ಹಿಂಗೆ ಮಾಡಿದ್ರು ನನ್ನ ಮಗ ನಮ್ಮನ್ನು ಅಟ್ಯಾಕ್ ಮಾಡಿಸ್ತಾ ಅವನು ಅಂತ ಅಂದ್ಬಿಟ್ಟು ಅಂತ ಇವನು JK ಮನಸ್ಸಲ್ಲಿ ಓಡ್ತಾನೆ ಇರ್ತದೆ ಇದು. ಏನಾದರೂ ತಿಳ್ಕೊಬೇಕಲ್ಲ, ಯಾಕೆ ಇದು ನಮ್ಗೆ ಬಂದು ನಮ್ಮ ಇದನ್ನು ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ಬಂದು ಗಲಭೆ ಮಾಡಿ ಹೊಡೆದು ಇದೆಲ್ಲ ಮಾಡಿದ್ದು ಕಾರಣ ಇವನು ಯಾಕೆ ಈ ಥರ ಪ್ರಚೋದನೆ ಮಾಡ್ದ ಅಂತ ಅಂದ್ಬಿಟ್ಟು ಅಂತ ಅವನಿಗೊಂದು ತಲೆ ಏನು ಕಾರಣ ಸೋರ್ಸ್ ತಿಳ್ಕೊಬೇಕಲ್ಲ, ಅವನು ಪ್ರಯತ್ನ ಪಡ್ತಾ ಇರ್ತಾನೆ. ಅದಾದಮೇಲೆ ಏನು ಮಾಡ್ತಾನೆ, ಅಷ್ಟೊತ್ತಿಗೆ ಬಲರಾಮ ಅಲ್ಲೇ ಶ್ರೀರಾಮ್ಪುರದಲ್ಲಿ ಬಲರಾಮ್ ಇರ್ತಾನೆ.
ಬಲರಾಮ್ ಏನು ಸರ್ ಆ್ಯಕ್ಚುಲಿ?
ಬಲರಾಮ್ ಬಂದು ಆ್ಯಕ್ಚುಲಿ ಬಂದು ಇವನು ಕ್ಲೋಸ್ ಫ್ರೆಂಡು, ಅಂದರೆ ಅವನೇನು ಅಲ್ಲ JK ಆಗ ಮೊದಲು ಏನೋ ಅವನೇನು ಅಚಾನಕ್ಕಾಗಿ ಸಿಗ್ತವನಲ್ಲ, ಬೇರೆ ಯಾವುದೋ ಸಣ್ಣ ಪುಟ್ಟ ಇದರೊಳಗಡೆ ಈ ಥರ ಅಫೆನ್ಸ್ಗಳು, ಅಫೆನ್ಸ್ ಅಂತಂದರೆ ರೌಡಿಸಮ್ ಒಳಗಡೆ ಅವನು ಸೇರ್ಕೊಂಡಂಗೆ JK ಪರಿಚಯ ಆಗ್ತಾನೆ.
JKಗೆ. ಹಾಂ,
ಮಾಡ್ತಾ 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 ಅವನಿಗೆ ಒಂದು ಅದ್ರ ಒಳಗಡೆ ಬೆಳೆಯುವಂಥ ಹುಮ್ಮಸ್ ಜಾಸ್ತಿ ತೋರಿಸ್ತಾ ಇರ್ತಾನೆ ಅವನು ಬಲರಾಮು.
ಬಲರಾಮ.
ಅವನದೊಂಥರ ಗೊತ್ತಲ್ಲ ನಿಮಗೆ, ಈಗೋ ಜಾಸ್ತಿ. ಆಮೇಲೆ ಯಾರು ಸಣ್ಣ ಪುಟ್ಟ ಅವರು ಇವ್ರು ಯಾರು ಬಂದರೆ ಇವನ್ ಬಟ್ಟೆ ಒಗದೇ ಬಂದು ಕೂತ್ಕೊಂಡ್ರು ಅವ್ರನ್ನ ಹತ್ರಕ್ಕೆ ಸೇರಿಸಲ್ಲ. ಒಂಥರ ಐರನ್ ಮ್ಯಾನ್ ಇದ್ದಂಗೆ ಅವನು. ಐರನ್ ಯಾವಾಗ ಐರನ್ ಮಾಡೋದು, ಪ್ಯಾಂಟು ಶರ್ಟು ಶೂ ಒಂಥರ ಆ ಥರ ಐರನ್ ಮ್ಯಾನ್ ಅಂತ ಕರೀದು ಅವನಿಗೆ. ಹಾಗೆ ಭಾಳ ಡಿಸಿಪ್ಲಿನ್ ಆಗಿರ್ತಕ್ಕಂಥ ಮನುಷ್ಯ ಏನಾಗ್ತದೆ, ಇದನ್ನೆಲ್ಲ ನೋಡ್ತಾ ಇರಬೇಕಾದಾಗ ಎಲ್ಲೋ ಒಂದು ಕಡೆಗೆ ಸೇರ್ಕೊಳ್ಳೋಣ ಅವ್ನು ನೋಡ್ತಾ ಇರ್ತಾನೆ. ಅವನು ರಿಯಲಾಗಿ ಆಗಲೇಬೇಕು, ಅಂಡರ್ವರ್ಲ್ಡು ಇದ್ರೊಳಗಡೆ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾನೆ ಅಂತ ಇಡೀ ಅಂಡರ್ವರ್ಲ್ಡ್ಗಳಲ್ಲಿ ನಾವು ನೋಡಿದಾಗ, ಸಾಹಿತ್ಯ ನೋಡಿದಾಗ ಗೊತ್ತಾಗ್ಬಿಡ್ತದೆ.
ಓಕೆ ಓಕೆ. ಹ್ಞೂ.
ಆವಾಗ ಏನು ಮಾಡ್ತಾನೆ ಇವನು, ಒಳ್ಳೆ ಗಟ್ಟಿಮಸ್ತಾಗ ಅವನೇ, ಇವನು ಒಂಟಿ ಇದ್ನಲ್ಲ, ಏನಾದರೂ ಮಾಡಿ ನನ್ನ ಹತ್ರನೇ ಸೇರ್ಸ್ಕೊಬೋಣ ಬಿಡು, ನೋಡೋಣ ನನ್ನ ಹತ್ರ ಇರಲಿ ಇವನು, ಭಾಳ ನಿಯತ ಕಾಣಿಸ್ತಾನೆ ಇವನು ಮನುಷ್ಯ ಅಂತ ಹೇಳ್ಬಿಟ್ಟು ಅಂತೇಳಿ ಬಲರಾಮನು ಜೊತೆಗೆ ಹಾಕೊಳ್ತಾನೆ JK.
JK. ಹ್ಞೂ.
ಹೀಗೆ ಬಲರಾಮನ ಜೊತೆಗೆ ಹಾಕೊಂಡು ಏನು ಮಾಡ್ತಾನೆ, ಈಗ ಈ ಹಾಕೊಂಡಾದ್ಮೇಲೆ ಈಗ ಮತ್ತೆ ಕೊತ್ವಾಲ್ನ ಹತ್ರಕ್ಕೆ ಹೋಗೋಕ್ಕಾಗಲ್ವಲ್ಲ ಈಗಾಗಲೇ. ಮತ್ತು ಇವ್ರು ಏನಿದ್ರು ಜಯರಾಜ್ ಕಡೆಗೇ ಮತ್ತು ಈ ಕಡೆಗೆ ಅವರು ಮೂವ್ ಹಾಕಬೇಕು. ಅಂದರೆ ಯಾವುದಾದ್ರೂ ಒಂದು ಬಿಡ್ತು ಅಂದರೆ ಯಾರಾದಾದ್ರೂ ಒಂದು ಕಡೆ ಸೇರ್ಕುವಂಥ ಪರಿಸ್ಥಿತಿ ಆಗಬೇಕಲ್ಲ. ಆವಾಗ ಈ ಕಾಟನ್ಪೇಟೆ ಪುಷ್ಪ ಅಲ್ಲಿ ಇಲ್ಲಿ ಎಲ್ಲ ಸ್ವಲ್ಪ ಅಲ್ಲ ಒಂಚೂರು ಒಂದು ಟೀಮ್ ಆಗಿ ಮಾಡ್ಕೊಳ್ಳೋಣ ಅನ್ನೋಷ್ಟೊತ್ತಿಗಾಗ್ಲೇ JK ಸುಮಾರು ಒಂದಷ್ಟು ಗ್ಯಾಂಗ್ ಮಾಡ್ಕೊಬಿಡ್ತಾನೆ. ಯಾಕೆಂದರೆ ಕಿಟ್ಟಿ ಬಿಟ್ಬಿಟ್ಟು ಬಂದಾದಮೇಲೆ ಕಿಟ್ಟಿನೂ ಇವನು ಆಪೋಸಿಟ್ ಆಗ್ಬಿಡ್ತು ಅಂತ ಅಂದಾಗ ಆಲ್ಮೋಸ್ಟ್ ಕಿಟ್ಟಿ ಹತ್ರ ಸಿಕ್ಕಾಪಟ್ಟೆ ಹುಡುಗರುಗಳಿರ್ತಾರೆ. ಆಮೇಲೆ ಕಿಟ್ಟಿ ಏನು ಅಂದರೆ ಅವನೊಂಥರ ಅವನು ಥರ ಕ್ಯಾರೆಕ್ಟರು. ಅವನು ಎಲ್ಲೇ ಹೊಡಿಕೋದ್ರೂ ತಪ್ಪಿಸ್ಕೊಳ್ಳುವಂಥದ್ರೆ ತಪ್ಪಿಸ್ಕೊಬಿಡ್ತಾನೆ. ತಪ್ಪಿಸ್ಕೊಂಡು ಓಡೋಗಿ ಜೀವ ಉಳಿಸ್ಕೊಂಡಿರ್ತಕ್ಕಂಥದ್ದೇ ಜಾಸ್ತಿ ಅವನು. ಆ ಕಾರಣಕ್ಕೆ ಭಾಳ ವರ್ಷ ಉಳ್ಕೊಂಡು ಅವ್ನು ಕೊನೆಯಲ್ಲಿ ತೀರ್ಕೊಂಡಿದ್ದು. ಅದೊಂದು ಅದು ಅವನ ಗುಣ. ಅದು ಎದುರಿಗೆ ನಿಂತ್ಕೊಂಡು ಈ ತಾಳು ಹೊಡೆದ್ಬಿಟ್ಟ ತಕ್ಕ ಸಾಯಿಸ್ಬಿಡೋಣ ಅಂತ ಅಂದ್ಬಿಟ್ಟು ಅಂಥದ್ದಿಲ್ಲ, ಎಕ್ಸೆಪ್ಟ್ ಸಿದ್ದನ್ ಬಿಟ್ಟರೆ. ಯಾಕೆಂದರೆ ಸಿದ್ಧ ಆ ಮಟ್ಟದ ಕಾಟ ಕೊಟ್ಬಿಡ್ತಾನೆ, ಶಿವನ್ಗೆ ಹೊಡಿತಾನೆ, ಕರಿಯನ್ಗೆ ಹೊಡಿತಾನೆ, ಸಿಕ್ಕಾಬಟ್ಟೆ ಈ ಥರ ಎಲ್ಲ ಕಾರ್ಯಕ್ರಮ ಇಲ್ಲಿ ನಡೀತಾ ಇರ್ತದೆ.
ಸೊ ಇಲ್ಲಿ ನೋಡಿ ಸರ್, ಕಮ್ಯುನಿಕೇಷನ್ ಗ್ಯಾಪಿಂದ ನನ್ನ ಪ್ರಕಾರ ಕಿಟ್ಟಿ ಮತ್ತು JK ಮಧ್ಯೆ ಒಂದು ಇದು ಶುರು ಆಗುತ್ತೆ, ಡಿಸ್ಟೆನ್ಸ್ ಶುರು ಆಗುತ್ತೆ ನಂಜುಂಡನ್ ಮರ್ಡರಿಂದ.
ಹೌದು, ನಂಜುಂಡನ ಮರ್ಡರಿಂದ.
JKಗೆ ಅನ್ಸುತ್ತೆ ಇವನೇನು ಕಿಟ್ಟಿನೇ ನನ್ನ ವಿರುದ್ಧ ಷಡ್ಯಂತ್ರ ರೂಪಿಸ್ತಾ ಇದ್ದಾನೆ, ಹಿಂಗಾಗಿ ಇವನಿಗೆ ಏನಾದರೂ ಮಾಡಬೇಕು ಅಂತ ಆಗುತ್ತೆ.
ಹೌದು.
ಸೊ ಈಗ ನೆಕ್ಸ್ಟು ಏನಾಗುತ್ತೆ ಸರ್ ಹಂಗಾದ್ರೆ?
ನೋಡಿ, ಯಾವಾಗ JK ಮನಸ್ಸಲ್ಲಿ ಅದು ಬಂದು ಕೂತ್ಕೊಬಿಡ್ತದೋ, ಕೂತ್ಕೊಂಡ ತಕ್ಷಣ ಏನಾಗೋಗ್ಬಿಡುತ್ತೆ, ಅವರು JK ಮತ್ತು ಬಲರಾಮ ಅವರೆಲ್ಲ ಸೇರ್ಕೊಂಡು ಏನು ಮಾಡ್ತಾರೆ, ಏನು ಮಾಡೋದಲ್ಲ ಇವಾಗ, ಎಂಥದ್ದು ಮಾಡೋದು ಇವಾಗ, ಕಷ್ಟ ಆಗ್ತದಲ್ಲ, ಏನಾದರೂ ಮಾಡಬೇಕಲ್ಲ ಅಂತೇಳಿ ಅವ್ರೇನು ಮಾಡ್ತಾರೆ, ಇಲ್ಲ ಕರಿಯ ಕಿಟ್ಟಿ ಫ್ರೆಂಡ್ಸ್ ಇರ್ತಾರೆ ನೋಡಿ, ಕರಿಯ ಮತ್ತು ಶಿವ ಅಂತ ಇಬ್ರು ಇರ್ತಾರಲ್ಲ, ಇವು ಕಿಟ್ಟಿ ಫ್ರೆಂಡ್ಸ್ಗಳು, ಇವ್ರಿಗೇನಾದರೂ ಮಾಡಿ ಅಟ್ಕಾಯಿಸ್ಬೇಕು.
ಕಿಟ್ಟಿ ಫ್ರೆಂಡ್ಸು.
ಅಟ್ಕಾಯಿಸಿದಾಗ ಅವ್ನು ವೀಕ್ ಆಗ್ತಾನೆ. ಯಾರು? ಕಿಟ್ಟಿ ವೀಕ್ ಆಗ್ತಾನೆ.
ಕಿಟ್ಟಿ ವೀಕ್ ಆಗ್ತಾನೆ.
ಆಮೇಲೆ ಕೆಲವಷ್ಟು ಆದಾಯಗಳು, ಸುಮಾರು ಆದಾಯಗಳೆಲ್ಲ ಇವನು ಬರ್ತಾ ಇರೋದೆಲ್ಲ ಗೊತ್ತಾಗ್ತಾ ಇರ್ತದೆ JKಗೆ. ಅವ್ನು ತಗೋತಾ ಇರ್ತಾನೆ. ಯಾರು ಸುಮಾರು ಕ್ಲಬ್ಗಳು ಅದು ಇದರಿಂದ ಇದು ಎಲ್ಲ ಜಯರಾಜ್ ತಗೋತಾ ಇದ್ದಾನೆ, ಅದು JK ಕಾಂಟ್ಯಾಕ್ಟಲ್ಲಿ ಇದ್ದಾರೆ ಅವರು ಅಂತ ಅವ್ನಿಗೆ ಗೊತ್ತಿರ್ತದೆ. ಆ ಕಾರಣಕ್ಕೆ ಈ ದುಡ್ಡು ಯಾರ್ದು ಕ್ಲಬ್ಗಳಿಂದ ಮತ್ತು ಇದರಿಂದ ದುಡ್ಡು ಹೋಗ್ತಾ ಇರ್ತಕ್ಕಂಥದ್ದು, ಅದನ್ನು ಏನಾದರೂ ಮಾಡಿ ನಿಲ್ಲಿಸಬೇಕು, ಏನಾದರೂ ಮಾಡಿ ಮಾಡಬೇಕು, ನಿಲ್ಲಿಸಬೇಕು ಅನ್ನೋ ಕಾರ್ಯಕ್ರಮಕ್ಕೆ ಏನು ಮಾಡಿಬಿಡ್ತಾರೆ, ಇವನ್ ತಕ್ಷಣವೇ ಅವ್ರಿಗೆ ಅಟ್ಯಾಕ್ ಮಾಡ್ತಾನೆ. ಕ್ಲಬ್ನವ್ರು ದುಡ್ಡು ಕೊಡ್ತಾವ್ರೆ, ಇವರು ಮುಟ್ಟಿದ್ರೆ ಸರಿಯಾಗಿ ಏನಾರು ಹಾಕಿದ್ರೆ ಜಯರಾಜಿಗೆ ದುಡ್ಡು ಹೋಗಲ್ತು, ಜಯರಾಜಿಗೆ ದುಡ್ಡು ಹೋಗ್ತಾ ಇರ್ತದೆ. ಜಯರಾಜಿಗೆ ದುಡ್ಡು ಹೋಗ್ತಾ ಇರ್ತಕ್ಕಂಥದ್ದನ್ನ ಕಟ್ ಮಾಡ್ತಕ್ಕಂಥವ್ನು ಯಾರು? Kitty.
Kitty, okay okay.
Kitty cut ಮಾಡೋಕೆ ಹೋಗ್ತಾನೆ. ಇಬ್ಬರನ್ನ ಬಾರ್ ಓನರ್ ಇವ್ರಿಗೆ ಅಡ್ಡಗಟ್ಕೊಂಡು ಅವ್ರಿಗೆ ಹೊಡೆದು ಮನೆಗೆ ನುಗ್ಗಿ ಹೊಡೆದು ಅವ್ರಿಗೆಲ್ಲ.
ಓ, ಕಿಟ್ಟಿ ಅಟ್ಯಾಕ್ ಮಾಡಿರೋದು ಕಿಟ್ಟಿ ಕ್ಲಬ್ ಓನರ್ಗಳಿಗೆ ಅಟ್ಯಾಕ್ ಮಾಡ್ತಾನೆ.
ಹೌದು ಹೌದು. ಯಾಕಿದೆಲ್ಲ ಮಾಡ್ತಾನೆ ಅವನು ಅಂದರೆ, ದುಡ್ಡು ಕಟ್ ಮಾಡಿಬಿಟ್ರೆ, ಸೋರ್ಸಸ್ ಆಫ್ ಇನ್ಕಮ್ ಕಟ್ ಮಾಡಿಬಿಟ್ರೆ ಅವು ಉಲ್ಟಾ ಬೀಳ್ತಾನೆ ಅಂತ. ಆ ಅಡ್ವಾಂಟೇಜ್ JK ತಗೊಂಡು ಏನು ಮಾಡ್ಬಿಡ್ತಾನೆ, JK ಜಯರಾಜ್ಗೆ ಹೇಳ್ತಾನೆ, ನೋಡಿ ಈ ಥರ ಎಲ್ಲ ಹಿಂಗೆ ಆಗಿದೆ, ಈ ಥರ ಎಲ್ಲ ಮಾಡ್ತಾ ಇದ್ದಾನೆ ಅವನು, ನೋಡಿ ನಮಗೆ ನಿಮ್ಗೆ ಇಲ್ಲಿ ಕಲೆಕ್ಷನ್ ಬರ್ತಾ ಇರೋದನ್ನೆಲ್ಲನೂ ಅಟ್ಯಾಕ್ ಮಾಡ್ತಾವನೆ ಅಂದರೆ ಇವನಿಗೆ ನಾವು ಬಿಟ್ಟರೆ ಆಗೋದಿಲ್ಲ, ಇವನು ಯಾವ ಸಮಯದಲ್ಲಿ ಬೇಕಾದ್ರೆ ಏನು ಬೇಕಾದ್ರೂ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಕಿಟ್ಟಿಗೆ ನೆಕ್ಸ್ಟ್ ಟಾರ್ಗೆಟೇ ಬೆಂಗಳೂರು ಸಿಟಿನಲ್ಲಿ ಜಯರಾಜ್ಗೆ ಕಿಟ್ಟಿ ಅನ್ನೋ ಥರ ಬಂದ್ಬಿಡುತ್ತೆ.
ಹಾಂ, ಓಕೆ ಓಕೆ ಓಕೆ. ಸೊ ಈಗ JK ಮತ್ತು ಜಯರಾಜ್ ಒಂದಾಗಿದ್ದಾರೆ. ಈಗ ಕಿಟ್ಟಿನ ಹೆಂಗಾದ್ರೂ ಮಾಡಿ ಮುಗಿಸ್ಬೇಕಂತ ಪ್ಲ್ಯಾನ್ ಮಾಡಿ.
ಕಿಟ್ಟಿ ಮುಗಿಸ್ಬೇಕು ಅಂತೇಳಿ JK ಮತ್ತು ಬಲರಾಮ್ ಪ್ಲ್ಯಾನ್ ಮಾಡ್ಕೊಂಡು ಪ್ಲ್ಯಾನ್ ಮಾಡ್ತಾರೆ.
ಓಕೆ, JK ಮತ್ತು ಬಲರಾಮು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಅವ್ರ ಹಿಂದೆ ಜಯರಾಜ್ ಇದ್ದಾರೆ. Jayaraj okay okay.
ಅವರಿಂದ ಜಯರಾಜ್ ಇದ್ದಾರೆ.
So Jayaraj plan ಏನಾಗುತ್ತೆ, ಕಿಟ್ಟಿ ಮೇಲೆ ಅಟ್ಯಾಕ್ ಆಗುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಸರ್, ತುಂಬ thanks ನಿಮಗೆ ನಮ್ಮ ಜೊತೆ ಈ ವಿಷಯ ಶೇರ್ ಮಾಡ್ಕೊಂಡಿದ್ದಕ್ಕೆ. ಸೊ ಸ್ನೇಹಿತರೆ, ಇದು ಮೇಜ್ ಥರ ಅನ್ಸ್ಬೋದು ಕೆಲವೊಂದು ಸಲ, ಅಂದರೆ ಅಷ್ಟು ಸಿಂಪಲ್ ಆಗಿಲ್ಲ, ಕಾಂಪ್ಲೆಕ್ಸ್ ಆಗಿದೆ. ಸೊ ಗಮನ ಇಟ್ಟು ಕೇಳಿದಾಗ ಮಾತ್ರ ಅರ್ಥ ಆಗುತ್ತೆ. ಯಾಕೆಂದರೆ ಇಡೀ ಒಂದು ತಲೆಮಾರಿನ ಕಥೆನೇ ಸರ್ ಹೇಳ್ತಾ ಇದ್ದಾರೆ. ಈ ಘಟನೆ ಕುರಿತು ನಿಮ್ಮ ಮನಸ್ಸಿಗೆ ಪ್ರಶ್ನೆಗಳೇನಾದರೂ ಇದ್ದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ. ಬೆಂಗಳೂರು ಅಂಡರ್ವಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.